ಆತ್ಮೀಯ Kisanvani ಹಾಗೂ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ಪ್ರಶಾಂತ್ ಎಸ್ ಬಾಗಲಕೋಟೆ ಅವರಿದ್ದಾರೆ. ಇವರು ಸಹಾಯಕ ಪ್ರಾಧ್ಯಾಪಕರಾಗಿ ಪಶುವೈದ್ಯಕೀಯ ಸಾರ್ವಜನಿಕ ಆರೋಗ್ಯ ಹಾಗೂ ಸಮುದಾಯ ರೋಗ ಅಧ್ಯಯನ ಶಾಸ್ತ್ರ ವಿಭಾಗ, ಪಶುವೈದ್ಯಕೀಯ ಮಹಾವಿದ್ಯಾಲಯ, ವಿನೋಭನಗರ, ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದೇ ತಿಂಗಳ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ವಿಶ್ವ ರೇಬಿಸ್ ದಿನ ಎರಡು ಸಾವಿರ ಇಪ್ಪತ್ತೈದು ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ, ಇದರ ರೂಪುರೇಷದ ಬಗ್ಗೆ ಮತ್ತು ಉದ್ದೇಶಗಳ ಬಗ್ಗೆ, ಇದರ ಆಗುಹೋಗುಗಳ ಬಗ್ಗೆ ಇವತ್ತು ನಮ್ಮ ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಡಾಕ್ಟರ್ ಬಾಗಲಕೋಟೆ ಅವರೇ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಶಾಂತ್ ಬಾಗಲಕೋಟೆ ಅಂತ. ನಾನು ಇವತ್ತು ವಿಶ್ವ ರೇಬಿಸ್ ದಿನ ಎರಡು ಸಾವಿರದ ಇಪ್ಪತ್ತೈದರ ಮಹತ್ವದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲರೂ ಈ ವಿಶ್ವ ರೇಬಿಸ್ ದಿನದ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು ಹಾಗೂ ಈ ರೇಬಿಸ್ನ ನಾವು ನಿಯಂತ್ರಣ ಅಥವಾ ನಿರ್ಮೂಲನೆ ಮಾಡೋದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋಣ.
ಹೇಳಿ, ಈಗ ರೇಬಿಸ್ ಅಂತಂದರೆ ಯಾವ ರೀತಿಯಿಂದ ವ್ಯಾಖ್ಯಾನ ಮಾಡ್ತೀರಿ ಮತ್ತು ನಮ್ಮ ಸಾಮಾನ್ಯ ರೈತ ಬಾಂಧವರಿಗೆ, ಹಸು ಸಾಕಣೆ ಮಾಡ್ತಕ್ಕಂಥವರಿಗೆ, ಹೈನುಗಾರಿಕೆ ಮಾಡ್ತಕ್ಕಂಥವರಿಗೆ, ಒಟ್ಟಾರೆ ಪಶು ಅವಲಂಬಿತ ಏನು ಕುಟುಂಬಗಳು ಇದ ಇದ್ದಾವೆ ಅವರಿಗೆ ಯಾವ ರೀತಿಯಿಂದ ತಾವು ವ್ಯಾಖ್ಯಾನ ಮಾಡ್ತೀರಿ ಸರ್ ಸರಳ ರೂಪದಲ್ಲಿ?
ಈ ರೇಬಿಸ್ ಅಂದರೆ ಇದು ಒಂದು ವೈರಸ್ನಿಂದ ಬರುವಂಥ ರೋಗ. ಆ್ಯಕ್ಚುಲಿ ಇದೇನಂದರೆ ನಮ್ಮ ಲಿಸ್ಸಾ ವೈರಸ್ ಅಂತ ಪ್ರಭೇದ ಇದೆ, ಆ ವೈರಸ್ನಿಂದ ಬರುವಂಥ ರೋಗ, ಸಾಂಕ್ರಾಮಿಕ ರೋಗ ಆಗಿದೆ.
ಹ್ಮ್
ಇದನ್ನು ನಾವು ಸಾಮಾನ್ಯವಾಗಿ ನಾವು ಹುಚ್ಚುನಾಯಿ ರೋಗ ಅಂತ ಕರಿತೀವಿ. ಸಾಮಾನ್ಯವಾಗಿ ನಾವು ನಾಯಿಗಳಲ್ಲಿ ಕಂಡುಬರುತ್ತೆ, ಬೆಕ್ಕುಗಳಲ್ಲೂ ಕಂಡುಬರುತ್ತೆ.
ಹ್ಮ್ ಹ್ಮ್
ಆದರೆ ನಾವು ಇದನ್ನು ಹುಚ್ಚುನಾಯಿ ರೋಗ ಅಂತಲೂ ಕೂಡ ಕರಿತೀವಿ.
ಹ್ಮ್
ಪ್ರಮುಖವಾಗಿ ಎಲ್ಲ ಸಸ್ತನಿಗಳಲ್ಲೂ ಕಂಡುಬರುತ್ತೆ.
ಹ್ಮ್
ಇದೇನು ಮಾಡುತ್ತೆ ಅಂದರೆ ಕೇಂದ್ರ ನರಮಂಡಲ ಅಂದರೆ ನಮ್ಮ ಬ್ರೈನ್ ಇರ್ಬೋದು ಅಥವಾ ಬೆನ್ನು ಹುರಿ ಇರ್ಬೋದು, ಆ ನರಮಂಡಲವನ್ನೇ ಹಾನಿಗೊಳಿಸಿ ಮೆದುಳಿನ ಉರಿಯೂತ ಮಾಡಿ ಸಾವಿಗೆ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಇದು ಈ ರೇಬಿಸ್ ಏನಿದೆ ಸ ನೂರ ಐವತ್ತಕ್ಕಿಂತ ಹೆಚ್ಚು ರಾಷ್ಟ್ರಗಳಲ್ಲಿದೆ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕಂಡುಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಐವತ್ತೈದು ಸಾವಿರಕ್ಕಿಂತ ಹೆಚ್ಚು ಜನರು ರೇಬಿಸ್ನಿಂದ ಸಾವನ್ನಪ್ತಾ ಇದ್ದಾರೆ ಪ್ರತಿ ವರ್ಷ ಕೂಡ.
ಹ್ಮ್ ಪ್ರತಿ ವರ್ಷ.
ಪ್ರತಿ ವರ್ಷ ಕೂಡ ಐವತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಸಾವನ್ನಪ್ತಾ ಇದ್ದಾರೆ.
ಹ್ಮ್ ಹ್ಮ್
ನಮ್ಮ ಭಾರತದಲ್ಲಿಯೂ ಸಹ ಸುಮಾರು ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ಕೂಡ ಸಾವನ್ನಪ್ತಾ ಇದ್ದಾರೆ.
ಹ್ಮ್
ಆದ್ದರಿಂದ ಇದು ಒಂದು ಒಂದು ಮಾರಣಾಂತಿಕ ರೋಗ ಆಗಿರೋದ್ರಿಂದ ನಾವು ಇದರ ಬಗ್ಗೆ ಜಾಗರೂಕ ಆಗಿರೋದು ಉತ್ತಮ.
ಆಮೇಲೆ ಈಗ ಸರ್, ಇದು ವಿಶ್ವ ರೇಬಿಸ್ ದಿನಾಚರಣೆ ಒಂದು ಮಹತ್ವಕ್ಕೆ ಬಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದನ್ನು ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೆಂಟರಂದನ ಆಚರಿಸ್ತೀವಿ, ವಿಶ್ವಾದ್ಯಂತನೂ ಕೂಡ ಆಚರಿಸ್ತೀವಿ.
ಹ್ಮ್
ವಿಶ್ವ ರೇಬಿಸ್ ದಿನಾಚರಣೆ ಅಂತ ಆಚರಿಸ್ತೀವಿ. ಏನಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂದರೆ, ಈ ರೇಬಿಸ್ ಇದೇ ದಿನ ಏನಕ್ಕೆ ಆಚರಿಸೋದು ಅಂದರೆ ರೇಬಿಸ್ ಸಂಶೋಧಕರನ್ನು ಗೌರವಿಸಲು.
ಹ್ಮ್
ಯಾಕೆಂದರೆ ಇದನ್ನ ಈ ರೇಬಿಸ್ ರೋಗಕ್ಕೆ ಲಸಿಕೆ ಕಂಡುಹಿಡಿದ ಮೊದಲನೇ ಮೊದಲನೇ ಬಾರಿಗೆ ಲೂಯಿ ಪ್ಯಾಸ್ಚರ್ ಅಂತ, ಲೂಯಿ ಪ್ಯಾಸ್ಚರ್ ಅವರು ಅವರು ಈ ದಿನ ತೀರ್ಕೊಂಡ್ರು, ಇಪ್ಪತ್ತೆಂಟನೇ ತಾರೀಕು ತೀರ್ಕೊಂಡ್ರು, ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ.
ಹ್ಮ್ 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 ಹ್ಮ್
ಆದ್ರಿಂದ ಈ ದಿನನ ನಾವು ಪ್ರಮುಖವಾಗಿ ಇದೇ ದಿನಕ್ಕೆ ಇಪ್ಪತ್ತೆಂಟಕ್ಕೆ ಆಚರಿಸ್ತೀವಿ.
ಹ್ಮ್
ಈ ಮೂಲಕ ಅವರಿಗೆ ನಾವು ಗೌರವನ ಸೂಚಿಸ್ತೀವಿ.
ಹ್ಮ್
ಇದಲ್ದಲೆ ಇನ್ನ ಇತರೆ ಏನಕ್ಕೆ ಮಾಡ್ತೀವಿ ಅಂದರೆ, ಕಾರಣಗಳೇನಂದ್ರೆ ರೇಬಿಸ್ ಬಗ್ಗೆ ಅರಿವು ಮೂಡಿಸಲು. ನಾವು ರೇಬಿಸ್ ಒಂದು ಮಾರಣಾಂತಿಕ ರೋಗವಾಗಿದೆ, ಅದನ್ನು ಸಂಪೂರ್ಣ ತಡೆಗಟ್ಟಲು ಸಾಧ್ಯ ಇದೆ ಅಂತ ಎಲ್ಲರಿಗೂ ತಿಳಿಸ್ಕೊಡ್ಬೇಕಾಗಿದೆ. ಈ ಹೇಗೆ ತಡೆಗಟ್ಟೋದು ಅಂದರೆ ಲಸಿಕೆಯನ್ನು ಹಾಕೋದ್ರ ಮೂಲಕ ತಡೆಗಟ್ಟಬಹುದು. ಆದ್ರಿಂದ ಇದನ್ನು ಅರಿವು ಮೂಡಿಸೋದು ಕೂಡ ಒಂದು ನಮ್ಮ ಉದ್ದೇಶವಾಗಿದೆ. ಅದು ಹೇಗೆ ಹರಡುತ್ತೆ, ಅದನ್ನು ತಡೆಗಟ್ಟುವ ವಿಧಾನಗಳು ಯಾವ್ಯಾವು, ಅದ್ರ ಬಗ್ಗೆ ಜನರಿಗೆ ಅರಿವು ಮೂಡಿಸೋದು ಒಂದಾಗುತ್ತೆ. ಮತ್ತೆ ನಾಯಿಗಳಿಗೆ ಲಸಿಕೆ ಹಾಕಿಸೋದನ್ನ ಪ್ರೋತ್ಸಾಹ ಮಾಡೋದು, ಲಸಿಕಾಕರಣ ನಾಯಿಗಳಿಗಿರ್ಬೋದು ಅಥವಾ ಮನುಷ್ಯರಿಗಿರ್ಬೋದು. ನಾಯಿಗಳಿಗೆ ನೀವು ಸಾಕು ನಾಯಿಗಳಿತ್ತು ಅಂದ್ರೆ ಅಥವಾ ಬೆಕ್ಕುಗಳಿತ್ತು ಅಂದ್ರೆ ಅದಕ್ಕೆ ಪ್ರತಿ ವರ್ಷನೂ ಲಸಿಕೆಯನ್ನು ಹಾಕಿಸ್ಬೇಕಾಗತ್ತೆ. ಅದನ್ನ ತಿಳಿಸ್ಕೊಡೋದಕ್ಕೆ ಒಂದು ಆರೋಗ್ಯ ಅಥವಾ ಒನ್ ಹೆಲ್ತ್ ಅಡಿ ಪರಿಕಲ್ಪನೆಯಲ್ಲಿ ಆರೋಗ್ಯನ ಸುಧಾರಿಸೋಕೆ, ಪ್ರಾಣಿಗಳ ಆರೋಗ್ಯ ಇರ್ಬೋದು, ಮನುಷ್ಯರ ಆರೋಗ್ಯ ಇರ್ಬೋದು, ಈ ವ್ಯಾಕ್ಸಿನ್ ಮಾಡೋದ್ರ ಮುಖಾಂತರ ನಾವು ಸುಧಾರಣೆ ಮಾಡ್ಬೋದು. ಇದನ್ನ ಅರಿವು ಮೂಡಿಸೋದಕ್ಕೆ ಕೂಡ ನಾವು ಇದನ್ನ ಆಚರಿಸ್ತೀವಿ. ಅದಲ್ಲದೆ ಸಾಮೂಹಿಕ ಸಹಭಾಗಿತ್ವ ಅಂದ್ರೆ ನಮ್ಮ ಸರ್ಕಾರ, ಆರೋಗ್ಯ ಸಂಸ್ಥೆಗಳು ಅಥವಾ ಸಾರ್ವಜನಿಕರ ಸಹಭಾಗಿತ್ವದ ಮಹತ್ವ ಒತ್ತಿ ಹೇಳೋದಕ್ಕೆ ಕೂಡ ಮಾಡ್ತೀವಿ. ಮತ್ತೆ ರೇಬಿಸ್ ಮುಕ್ತ ಜಗತ್ತಿನ ಗುರಿ, ಇದು ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಅಂತ ಏನ್ ಕರಿತೀವಿ, ಅದರ ಸಹಭಾಗಿ ಸಹಭಾಗಿಗಳು ಏನೇನಿದಾವಲ್ಲ ಎಲ್ಲರೂ ಎರಡ್ ಸಾವಿರದ ಮೂವತ್ತರ ಒಳಗೆ ನಮ್ಮ ರೇಬಿಸ್ನಿಂದ ಮನುಷ್ಯನ ಸಾವು ಸಂಭವಿಸಂತೆ ನೋಡ್ಕೊಳ್ಬೇಕು. ಅಂದ್ರೆ ರೇಬಿಸ್ ಮುಕ್ತ ವಿಶ್ವವನ್ನಾಗಿ ಮಾಡಬೇಕು ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮಾಡೋದಕ್ಕೋಸ್ಕರ ನಾವು ಇದನ್ನ ಅರಿವು ಮೂಡಿಸೋದಕ್ಕೆ ಒಟ್ಟಾರೆಯಾಗಿ ನಾವು ಈ ರೋಗದ ರೋಗದ ವಿರುದ್ಧ ಜಾಗೃತಿ ಮೂಡಿಸಲು, ತಡೆಗಟ್ಟುವ ಕ್ರಮಗಳನ್ನು ಅನುಸರಿಸಲು ನಾವು ಈ ದಿನವನ್ನು ಆಚರಣೆ ಮಾಡ್ತೀವಿ.
ಹ್ಮ್ ಈಗ ರೇಬಿಸ್ಸು ಅನ್ನೋದು ಯಾವ ಯಾವ ಪ್ರಾಣಿಗಳಲ್ಲಿ ಬರುತ್ತೆ ಅಂತ ಸರ್? ಆ, ನಾವು ಮನೆಯಲ್ಲಿ ಸಾಕ್ತಕ್ಕಂಥ ಬೆಕ್ಕು, ನಾಯಿ, ಇನ್ನಿತರೆ ಪ್ರಾಣಿಗಳು ಸೇರಿ ಆ, ಏನು ನಮ್ಮ ಜಾನುವಾರುಗಳು ನಾವು ಸಾಕ್ತೀವಿ, ಆ, ಹೈನುಗಾರಿಕೆಗಾಗಲಿ ಇಲ್ಲ ಬೇರೆ ಒಂದು ಉದ್ದೇಶಕ್ಕಾಗಲಿ.
ಈ ರೇಬಿಸ್ ಸಾಮಾನ್ಯವಾಗಿ ನಾಯಿಗಳಲ್ಲಿ ಕಂಡುಬರುತ್ತೆ, ಬೆಕ್ಕುಗಳಲ್ಲೂ ಹೆಚ್ಚಾಗಿ ಕಂಡುಬರುತ್ತೆ.
ಹ್ಮ್ ಹ್ಮ್
ಇದಲ್ಲದೆ ನಮ್ಮ ಸಾಕು ಪ್ರಾಣಿಗಳಾದ ಹಸು ಇರ್ಬೋದು, ಕುರಿ, ಮೇಕೆ, ಹಂದಿ, ಕುದುರೆ, ಕತ್ತೆಗಳಲ್ಲೂ ಕೂಡ ಕಂಡುಬರ್ಬೋದು.
ಹ್ಮ್ ಹ್ಮ್
ಯಾವುದೇ ಪ್ರಾಣಿಗಳಿರ್ಬೋದು, ಯಾವುದೇ ಸಸ್ತನಿಗಳು ಯಾವುದೇ ಪ್ರಾಣಿ ಇದ್ರೂ ಕೂಡ ಅದರ ರೇಬಿಸ್ ಬರುವಂಥ ಸಂಭವ ಇದ್ದೇ ಇರುತ್ತೆ.
ಹಾಂ
ಉಳಿದಂತೆ ಕಾಡು ಪ್ರಾಣಿಗಳಲ್ಲೂ ಕೂಡ ಕಂಡು ಬರ್ಬೋದು. ಕಾಡು ಪ್ರಾಣಿಗಳಲ್ಲಿ ನರಿ, ತೋಳ, ಮುಂಗುಸಿ ಹಾಗೂ ಇತರೆ ಮಾಂಸಾಹಾರಿ ಪ್ರಾಣಿಗಳಲ್ಲೂ ಕೂಡ ಕಂಡು ಬರ್ಬೋದು.
ಹ್ಮ್ ಹ್ಮ್
ಹುಲಿ ಇರ್ಬೋದು, ಸಿಂಹ ಇರ್ಬೋದು, ಯಾವುದೇ ಪ್ರಾಣಿ ಕಾಡು ಪ್ರಾಣಿಗಳಿದ್ರೂ ಕೂಡ ಯಾವುದೇ ಈ ರೋಗ ಯಾವುದೇ ಸಸ್ತನಿ ಇರ್ತಾರ ಆ ಪ್ರಾಣಿಗಳಲ್ಲಿ ಕೂಡ ಕಂಡು ಬರುತ್ತೆ.
ಕಂಡು ಬರುತ್ತೆ ಅಂತ ಹೇಳ್ತೀರಾ.
ಹ್ಮ್
ಅದರ ಪ್ರಮುಖ ಒಂದು ಆ, ಇದರ ಒಂದು ಹರಡುವಿಕೆಗೆ ಬಂದರೆ ರೇಬಿಸ್ ರೋಗ ಯಾವ ಯಾವ ಒಂದು ಮೂಲಗಳಿಂದ ಯಾವ ರೀತಿಯಿಂದ ಹರಡುತ್ತೆ ಅಂತ ಹೇಳ್ತೀರಾ?
ಇದು ಪ್ರಮುಖವಾಗಿ ಹರಡೋದು ನಾಯಿ ಕಚ್ಚೋದ್ರಿಂದ. ಅಂದ್ರೆ ಒಂದು ಪ್ರಾಣಿಯಿಂದ ಇನ್ನೊಂದು ಪ್ರಾಣಿ ಕಚ್ಚಿದಾಗೇನೆ ಅಥವಾ ಪರಚುವಿಕೆಯಿಂದನೇ ಹರಡುತ್ತೆ.
ಓ ಹೋ ಹೋ ತಾಗಿದ್ರೆ ಹ್ಮ್ ಒಟ್ಟಾರೆ ಪರ್ಚ್ಬೇಕು ಇಲ್ಲ ಕಚ್ಚ ಕಚ್ಚಿದ್ರೆ ಗಾಯ.
ಆ, ಜೊಲ್ಲು ತಾಗಿದ್ರೆ ಆಗೋದಿಲ್ಲ. ತಾಗಿದ್ರೆ ಏನೋ ನಮ್ಮ ಗಾಯ ಆಗಬೇಕು, ಗಾಯ ಆಗಬೇಕು, ನಮ್ಮ ನಮ್ಮ ಚರ್ಮದಲ್ಲಿ ಗಾಯ ಆಗಿರಬೇಕು.
ಹ್ಮ್
ಆ ಚರ್ಮದ ಮುಖಾಂತರ ಗಾಯ ಆಗಿರುತ್ತೆ, ಏನು ಬಿರುಕು ಬಿಟ್ಟಿರುತ್ತಲ್ಲ ಅಲ್ಲಿ ಜೊಲ್ಲು ಬಿದ್ದರೂ ಕೂಡ ಸಾಧ್ಯತೆ ಇದೆ ಒಳಗಡೆ ಹೋಗುವಂಥದ್ದು.
ಹ್ಮ್ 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 ಹ್ಮ್
ಆದ್ರಿಂದ ನಮ್ಮ ನಮ್ಮ ಸ್ಕಿನ್ ಮೇಲೆ ಅಥವಾ ನಮ್ಮ ಚರ್ಮದ ಮೇಲೆ ಗಾಯ ಆಯಿತು ಅಂದ್ರೆ ಅದ್ರ ಮೂಲಕ ಒಳಗಡೆ ಹೋಗುತ್ತೆ ಒಂದು ಪ್ರಾಣಿಯಿಂದ ಇನ್ನೊಂದು ಪ್ರಾಣಿ ಕಚ್ಚಿದಾಗ.
ಹ್ಮ್
ಮತ್ತೆ ಯಾವುದೇ ಥರದ ಗಾಯಗಳಿತ್ತು ಅನ್ಕೊಳ್ಳಿ, ನಿಮ್ಮ ಜೊಲ್ಲು ಬಿತ್ತು ಅನ್ಕೊಳ್ಳಿ, ಅದು ನಿಮ್ಮ ಕಚ್ಚಿಲ್ಲ ಆದ್ರೂ ಜೊಲ್ಲು ಬಿತ್ತು ಅಂದ್ರೆ ಅದ್ರ ಮುಖಾಂತರನೂ ಒಳಗಡೆ ಹೋಗುವಂಥ ಸಂಭವ ಇರುತ್ತೆ.
ಹ್ಮ್ ಹ್ಮ್
ಅದಲ್ಲದೆ ಕಣ್ಣು, ಮೂಗು ಹಾಗೂ ಇತರೆ ಪೊರೆ ಇರ್ಬೋದು, ಅದ್ರ ಮೇಲೂ ಕೂಡ ಈ ಜೊಲ್ಲು, ಸೋಂಕಿತ ಜೊಲ್ಲು ಬಿದ್ದಾಗ ಅದ್ರ ಮುಖಾಂತರನೂ ಒಳಗಡೆ ಹೋಗುವಂಥ ಸಂಭವ ಇರುತ್ತೆ.
ಹ್ಮ್ ಹ್ಮ್
ಈಗ ಈಗ ರೈತರುಗಳು ಕೆಲವೊಂದ್ಸಲ ಈ ಎಫ್ ಎಮ್ ಡಿ ಕಾಲುಬಾಯಿ ರೋಗ ಅನ್ಕೊಂಡು ಹಸುಗಳಲ್ಲಿ ಬಂದಿದೆ ಅನ್ಕೊಂಡು ಕೈ ಹಾಕಿ ಎಲ್ಲ ತೆಗೆಯೋದಕ್ಕೆ ಅಥವಾ ಏನಾರ ಕ್ಲೀನ್ ಮಾಡೋದಕ್ಕೆ ನೋಡ್ತಾರೆ.
ಕಾಲು ಬೈರು. ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಗಾಯಗಳಾಗುವಂಥ ಸಂಭವ ಇರುತ್ತೆ.
ಹ್ಮ್
ಆ ಗಾಯಗಳ ಮುಖಾಂತರ ಕೂಡ ಈ ರೋಗ ಹರಡುವಂಥ ಸಂಭವ ಹೆಚ್ಚಾಗಿರುತ್ತದೆ.
ಈಗ ಪ್ರಾಣಿಯಿಂದ ಪ್ರಾಣಿಗೆ ಹರಡ್ಬೋದಾ ಇದು ರೇಬಿಸು? ಈಗ ಒಂದು ನಾಯಿಯಿಂದ ಇನ್ನೊಂದು ನಾಯಿಗೆ, ಅಥವಾ ನಾವು ನಾಯಿಯಿಂದ ಬೆಕ್ಕಿಗೆ, ಅಥವಾ ಆ, ನಾಯಿಯಿಂದ ಆ, ನಾವು ಏನು ಮ್, ಜಾನುವಾರು ಸಾಕಣೆ ಮಾಡ್ತೀವಲ್ಲ, ಹಮ್- ಹೈನುಗೋಸ್ಕರ ಇಲ್ಲ ಮ್, ಆ, ಉಳುಮೆಗೋಸ್ಕರ.
ಹಾಂ, ಇದು ಒಂದು ಪ್ರಾಣಿಯಿಂದ ಮತ್ತೊಂದು ಪ್ರಾಣಿಗೆ ಬಂದೇ ಬರುತ್ತೆ. ಈಗ ನಾಯಿಯಿಂದ ಬೆಕ್ಕಿಗೆ ಬರ್ಬೋದು, ನಾಯಿಯಿಂದ ಹಸುಗಳಿಗೆ ಬರ್ಬೋದು, ನಾಯಿಯಿಂದ ಬೇರೆ ಯಾವುದೇ ಪ್ರಾಣಿಗಳಿಗೂ ಬರ್ಬೋದು.
ಹ್ಮ್ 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 ಹ್ಮ್
ಅದೇ ರೀತಿ ಆದರೆ ಈಗ ಹಸುಗಳಿಂದ ಬೇರೆ ಪ್ರಾಣಿಗಳಿಗೆ ಬಂದಿರೋಂಥ ದೃಷ್ಟಾಂತಗಳು ಇಲ್ಲ, ಕಚ್ಚೋದಿಲ್ಲ.
ಹಾ, ಹೌದು ಹೌದು.
ಯಾಕೆಂದರೆ ಅದು ಕಚ್ಚೋದಿಲ್ಲ.
ಅಂದ್ರೆ ಯಾವ ಹ್ಮ್
ಯಾವ ಪ್ರಾಣಿಗಳು ಕಚ್ಚುತ್ತಲ್ಲ ಅಂಥದ್ರಿಂದ ಬಂದಿರೋಂಥ ದೃಷ್ಟಾಂತಗಳು ಬೇಕಾದಷ್ಟಿದ್ದಾವೆ. ಕಾಡು ಪ್ರಾಣಿಗಳು ಅಷ್ಟೇ, ಈಗ ನರಿ ಇರ್ಬೋದು, ಮುಂಗುಸಿಗಳಿರ್ಬೋದು, ಯಾವುದೇ ರೀತಿ ರೋಗ ಲಕ್ಷಣಗಳು ಇರೋದಿಲ್ಲ ಆ ಪ್ರಾಣಿಗಳಲ್ಲಿ.
ಹ್ಮ್ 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 ಹ್ಮ್
ಆ ಪ್ರಾಣಿಗಳು ಕಚ್ಚಿದಾಗ ನಮ್ಮ ಊರಿನಲ್ಲಿರೋಂಥ ಸಾಕು ಪ್ರಾಣಿಗಳಿಗೂ ಬರುವಂಥ ಸಂಭವ ಹೆಚ್ಚಾಗಿರುತ್ತೆ.
ಆಮೇಲೆ ಈಗ ಗಾಯದಿಂದ ಗಾಯಕ್ಕೆ ಅಂತಂತ ಹೇಳ್ತಾ ಇದ್ದೀರಿ. ಈಗ ಸಪೋಸ್ ಒಂದು ವೇಳೆ ಈಗ ಒಂದು ಹಸುವಿಗೆ ಗಾಯ ಆಗಿದೆ, ಆ, ಅದು ಏನೋ ಪರ್ಚೋದಿಲ್ಲ ಏನಿಲ್ಲ, ಅಕಸ್ಮಾತ್ ಆಗಿ ಮೈಗೆ ಮೈ ತಾಗಿದಾಗ ಆ, ಹರಡುವ ಒಂದು ಸಂಭವ ಇರುತ್ತಾ?
ಅದು ಜೊಲ್ಲಿನಲ್ಲಿ ಬರೋದ್ರಿಂದ ಆ ಜೊಲ್ಲು ಏನಾದರೂ ಬಿತ್ತು ಅಂದರೆ, ಆ ಗಾಯದ ಮೇಲೆ ಬಿತ್ತು ಅಂದರೆ ಬರುವಂಥ ಸಂಭವ ಇರುತ್ತೆ, ಇದ್ದೇ ಇರುತ್ತೆ, ಇರುತ್ತೆ.
ಹ್ಮ್ ಹಾ, ಬರೋ ಸಂದ ಸಂಬ ಸ- ಸಂದರ್ಭ ಇರುತ್ತೆ ಅಂತ ಹೇಳ್ತೀರಾ.
ಹೌದು ಹೌದು.
ಹಾ ಹಾ. ಆಮೇಲೆ ಈಗ ಇದು ಪ್ರಾಣಿಗಳಿಂದ ಮನುಷ್ಯರಿಗೆ ಯಾವ ರೀತಿಯಿಂದ ಹರಡಬಹುದು ಅಂತ ಹೇಳ್ತೀರಿ ಸರ್?
ಅದೇ ಪ್ರಾಣಿಯಿಂದ ಮನುಷ್ಯರಿಗೆ ಕಚ್ಚೋ ಮುಖಾಂತರನೇ ಬರೋದು.
ಹ್ಮ್
ತೊಂಬತ್ತೊಂಬತ್ತು ಶೇಕಡ ಕಚ್ಚೋದ್ರ ಮುಖಾಂತರ ಬರುತ್ತೆ
ಹಾ, ಅಂದ್ರೆ ಈ ರೇಬಿಸ್ ವೈರಾಣು ಆ, ನಾಯಿಯಲ್ಲಿ ಇದ್ರೆ ಅದನ್ನ ಮನುಷ್ಯರಿಗೆ ಕಚ್ಚಿದ್ರೆ ಅವಾಗ ಬರುತ್ತೆ ಅಂತ ಹೇಳ್ತೀರಾ?
ಬರುತ್ತೆ ಕಚ್ಚೋದು ಹಾಗೂ ಪರ್ಚೋದು ಎರಡರ ಎರಡರ ಮುಖಾಂತರ ಬರುತ್ತೆ.
ಹಾ, ಪರಿಚಯ. ಹಾ
ಮತ್ತು ಬೇರೆ ದೇಶಗಳಲ್ಲಿ ನೋಡಿದ್ರೆ ಅಲ್ಲಿ ಗಾಳಿ ಮುಖಾಂತರನೂ ಬರುತ್ತೆ.
ಹ್ಮ್
ಆದರೆ ಏನಂದ್ರೆ ಈಗ ಬ್ಯಾಟ್ ಅಂತ ಏನು ಕರಿತೀವಿ, ಬ್ಯಾಟ್ ಅಂದರೆ ಬಾವಲಿಗಳು.
ಹಾ, ಇದು ಬಾವುಲಿಗಳು. ಹಾ.
ಹಾಂ, ಅಲ್ಲಿ ಅಲ್ಲಿ ವ್ಯಾಂಪೈರ್ ಬ್ಯಾಟ್ಸ್ ಅಂತ ಇದ್ದಾವೆ, ಅವು ರಕ್ತವನ್ನು ಹೀರುವಂಥ ಬಾವಲಿಗಳಿದಾವೆ.
ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ ಇಲ್ಲ.
ಹ್ಮ್
ಅಲ್ಲಿ ಗುಹೆ ಒಳಗಡೆ ಹೋದಾಗ ಅಲ್ಲಿ ರೇಬೀಸು ಗಾಳಿ ಮುಖಾಂತರ ಹರಡುವಂಥ ದೃಷ್ಟಾಂತಗಳು ಕೂಡ ಇದ್ದಾವೆ. ಬಟ್ ನಮ್ಮ ದೇಶದಲ್ಲಿ ಇಲ್ಲ.
ಇದಾವೆ ನಮ್ಮ ದೇಶದಲ್ಲಿ ಅದು ಇಲ್ಲ.
ನಮ್ಮ ದೇಶದಲ್ಲಿ ಯಾವುದು ಕೂಡ ಇಂಥದ್ದು ಇಲ್ಲ ಅಂತ.
ಈಗ ಒಬ್ಬ ಮನುಷ್ಯಗಿನೇ ರೇಬಿಸ್ ಬಂದಿದೆ ಅಂತ ಅನ್ಕೊ ಅನ್ಕೊಳ್ಳೋಣ. ಈಗ ರೇಬಿಸ್ ಬಂದಾಗ ಈ ಒಬ್ಬ ಮನುಷ್ಯನಿಂದ ಇನ್ನೊಬ್ಬನಿಗೆ ಹರಡುವ ಒಂದು ಸಂದರ್ಭ ಇರುತ್ತಾ? ಆ, ಹರಡ್ಬೋದಾ ಇದು ಈ ರೋಗನ?
ಇದು ಅತಿ ವಿರಳ.
ಹಾ,
ಯಾಕೆಂದ್ರೆ ಮನುಷ್ಯ ಈ ರೋಗ ಬಂತು ಅಂದರೆ ಒಬ್ಬರಿಂದ ಒಬ್ರಿಗೆ ಕಚ್ಚೋದಿಲ್ಲ, ಯಾರೋ ಮನುಷ್ಯರು ಒಬ್ಬರಿಂದ ಕಚ್ಚೋದಿಲ್ಲ.
ಹೌದು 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 ಹೌದು.
ಇಲ್ಲಿವರೆಗೂ ಯಾವುದು ತ ಆದ್ರೆ ಆ ರೀತಿ ಯಾವುದು ಕೂಡ ದೃಷ್ಟಾಂತಗಳು ಇಲ್ಲ.
ಇಲ್ಲ, ಹೌದು ಸರ್.
ಒಬ್ಬರಿಂದ ಒಬ್ರಿಗೆ ಬಂದಿರೋಂಥ ಸಾಧ್ಯತೆ ಇಲ್ಲ.
ಹ್ಮ್
ಆದರೂ ಕೂಡ ನಾವು ಸೋಂಕಿತ ವ್ಯಕ್ತಿಗಳಿಂದ ಹುಷಾರಾಗಿ ಇರಬೇಕು.
ಹ್ಮ್
ಯಾಕೆಂದರೆ ಲಾಲಾರಸದಲ್ಲಿ ಬರೋದ್ರಿಂದ ಆ ಸೋಂಕು ಅದು ನಮ್ಮ ದೇಹದೊಳಗಡೆ ಏನಾರ ಸೇರೋ ಚಾನ್ಸಸ್ ಇತ್ತು ಅಂದರೆ ಬರುವಂಥ ಸಂಭವ ಇರುತ್ತೆ.
ಹ್ಮ್
ಆದ್ರಿಂದ ನಾವು ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಬಟ್ ಅತಿ ವಿರಳ, ಮನುಷ್ಯನ ಬರೋಕ್ಕೆ ಬರೋದು ಅತಿ ವಿರಳ.
ಹ್ಮ್ ಹ್ಮ್ ಪ್ರಮುಖ ಲಕ್ಷಣಗಳಿಗೆ ಬಂದರೆ, ಅಂದರೆ ಈ ರೇಬಿಸ್ ರೋಗದ ಆ, ನಾವು ಲಕ್ಷಣಗಳನ್ನು ಯಾವ ರೀತಿಯಿಂದ ಗುರುತಿಸಬಹುದು, ಇವನಿಗೆ ರೇಬಿಸ್ ಇವನ ಹತ್ರ ಬಂದಿದೆ ಅಥವಾ ರೇಬಿಸ್ ಇವನು ರೋ- ರೋಗಕ್ಕೆ ತುತ್ತಾಗಿದ್ದಾನೆ ಅಂತ ಹೇಳಿ ನಾವು ಯಾವ ರೀತಿಯಿಂದ ಕಂಡು ಹಿಡ್ಕೋಬಹುದು ಮತ್ತು ಲಕ್ಷಣಗಳು ಏನು ಅವನು ತೋರಿಸ್ತಾನೆ ಸರ್?
ಈಗ ಸಾಮಾನ್ಯವಾಗಿ ಕಚ್ಚಿದ ಮುಖಾಂತರನೇ ಬರುತ್ತೆ ಅಂತ ಹೇಳಿದೆ, ಆವಾಗಲೇ ಗಾಯದ ಮುಖಾಂತರ.
ಹ್ಮ್ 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 ಹ್ಮ್
ಈ ಕಚ್ಚಿದ ಜಾಗದಲ್ಲಿ ನೋವು ಅಥವಾ ತುರಿಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ದಿನ ಆಗ್ತಿದ್ದಂಗೆನೆ ಒಂದು ಇದು ರೋಗ ಲಕ್ಷಣ ಸ್ಟಾರ್ಟ್ ಆಗೋದೇ ಹತ್ತು ದಿನದ ನಂತರ. ಹತ್ತು ದಿನ ಇರ್ಬೋದು ಅಥವಾ ಒಂದು ವರ್ಷದ ತನಕನೂ ಆಗ್ಬೋದು.
ಆ, ಹೌದಾ?
ಹಾ, ಅಷ್ಟು ಅಷ್ಟು ದೂರ ತನಕ ಇರೋ- ಆಗ್ಬೋದು ಅದು. ನೀವು ಯಾವ ಒಂದು ಒಂದು ಆರು ತಿಂಗಳು
ತಕ್ಷಣ ಈಗ ಇವತ್ತು ಕಡಿದಾದ್ಮೇಲೆ ನಾಳೆನೆ ಬರುವ ಒಂದು ಸಂದರ್ಭ ಕಡಿಮೆ.
ಕಡಿಮೆ, ಹತ್ತು ದಿನ ಬೇಕೇ ಬೇಕು, ಮಿನಿಮಮ್ ಹತ್ತು ದಿನ ಬೇಕು. ಹತ್ತು ದಿನ ಆಗ್ಬೋದು ಅಥವಾ ಅದು ಆ ಒಂದು ವರ್ಷದ ತನಕನೂ ದೃಷ್ಟಾಂತಗಳಿದಾವೆ, ನ್ಯೂಸ್ ಪೇಪರಲ್ಲೂ ಓದಿದ್ದೀರಾ, ಅದು ಒಂದು ವರ್ಷದ ತನಕನೂ ಸಾಧ್ಯತೆ ಇದೆ, ಅಷ್ಟು ದಿನ ತನಕನೂ ಇರ್ಬೋದು ಅದು. ಆಮೇಲೆ ರೋಗ ಲಕ್ಷಣಗಳು ಶುರು ಆಗುತ್ತೆ. ಅಲ್ಲಿ ಏನಂದ್ ಗಾಯ ಏನಾಗಿರುತ್ತೆ, ಅಲ್ಲಿ ನೋವು ಇರ್ಬೋದು, ತುರಿಕೆ ಇರ್ಬೋದು, ಅಲ್ಲಿಂದ ಸ್ಟಾರ್ಟ್ ಆಗಿ ಜ್ವರ ಬರುತ್ತೆ, ದೇಹಾಲಸ್ಯ, ಸುಸ್ತಾಗೋದು, ತಲೆನೋವು ಬರೋದು, ಎರಡರಿಂದ ನಾಲ್ಕು ದಿನ ತನಕ ಆಗಿರುತ್ತೆ. ಅದಾಗ್ತಾ ಆಗ್ತಾ ಎಲ್ಲ ಕಡೆ ಅದು ವೈರಸ್ ಏನಾಗುತ್ತೆ, ನಮ್ಮ ನರಮಂಡಲದಲ್ಲೇ ಪ್ರ- ಪಸರಿಸ್ತಾ ಇರುತ್ತೆ. ಆ ಪಸರಿಸಿ ಅಲ್ಲಿ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಅಂದ್ರೆ ಅದು ಅದರದ್ದು ಮಲ್ಟಿಪ್ಲೈ ಆಗಿ ನಮ್ಮ ಕೇಂದ್ರ ನರಮಂಡಲವನ್ನ ಹಾನಿಗೊಳಿಸುತ್ತೆ. ಅಂದ್ರೆ ನಮ್ಮ ಬ್ರೈನ್ ಅನ್ನ ಬ್ರೈನ್ ಅನ್ನ ಹಾ ಬ್ರೈನ್ ನ ಹಾನಿಗೊಳಿಸಿದ್ಮೇಲೆ ಆ, ನಮ್ಮ ನೀರು ಕುಡಿಯೋದಕ್ಕೆ ಕಷ್ಟ ಆಗುತ್ತೆ. ನೀರು ಕಂಡ್ರೆ ಭಯ ಆಗೋದು, ಅಥವಾ ತುಂಬಾ ಬ್ಯಾ- ಗಾಳಿ ಬೆಳಕು ಇತ್ತು ಅಂದ್ರೆ ಅದನ್ನ ಕಂಡ್ರು ಭಯ ಆಗೋದು, ಭಯ ಭಯ ಆಗೋದು, ಶಬ್ದ ಇದ್ರೂ ಕೂಡ ಅದಕ್ಕೂ ಭಯ ಆಗೋದು, ಭಯ ಬ- ತುಂಬಾ ಕೋಪ ಬರೋಂಥದ್ದು, ಅಥವಾ ತುರಿಕೆ ವಾಕರಿಕೆ ಬರೋನಾಗ ಆಗೋದು, ಮಾನಸಿಕ ಖಿನ್ನತೆ ಕೂಡ ಆಗ್ಬೋದು. ಅಂದ್ರೆ ಹಂಗ ಅನಿಸ್ತಾ ಇರುತ್ತೆ ನಮ್ಗೆ, ಯಾಕೆಂದ್ರೆ ನರಮಂಡಲ ಹಾನಿಯಾಗಿರೋದ್ರಿಂದ. ಚಟುವಟಿಕೆ ಕೂಡ ತುಂಬಾ ಆಗುತ್ತೆ, ಆ ಕಡೆ ಈ ಕಡೆ ಓಡಾಡೋದು, ಹಾಗೆ ಹೇಗೆ ಮಾಡೋದು, ಇಂಥ ತುಂಬಾ ಆಗುತ್ತೆ. ಈ ನೀರನ್ನು ಕಂಡ್ರೆ ಭಯ ಏನಕ್ಕಾಗತ್ತೆ ಅಂದ್ರೆ, ಈ ಗಂಟಲ ಜಾಗದಲ್ಲಿ ಆ, ನರಮಂಡಲದಲ್ಲಿ ಆ, ಒತ್ತುತ್ತಾ ಇರುತ್ತೆ, ಅದು ಮಲ್ಟಿಪ್ಲೈ ಆಗಿರುತ್ತೆ, ಅದರಿಂದ ಈ ಸೆಳೆತ ಉಂಟಾಗ್ತಾ ಇರುತ್ತೆ. ಆ ನೀರು ದಾ- ದೇಹದಲ್ಲಿ ನೀರು ಬೇಕಾಗಿರುತ್ತೆ, ನೀರು ಕುಡಿಬೇಕು ಅಂತ ಅನ್ಕೊಂಡಾಗ ನೀರು ಕುಡಿಯಕ್ಕೆ ಆಗೋದಿಲ್ಲ. ಆ ನೀರು ಕುಡಿಯಕ್ ಆಗದಲ್ಲ ಸೆಳೆತ ಆಗಿ ಆ ನೀರು ಶ್ವಾಸಕೋಶದೊಳಗಡೆ ಹೋಗ್ತಾ ಇರುತ್ತೆ, ಅದಕ್ಕೋಸ್ಕರ ಸೆಳೆತ ಉಂಟಾಗಿ ನೋವು ಬರುತ್ತೆ. ಅದನ್ನ ನೀರ್ ಕಂಡ್ರೆ ಭಯ ಆಗುತ್ತೆ, ಅದಕ್ಕೋಸ್ಕರ ನೀರು ಕುಡಿಯಕ್ಕೆ ಯಾರು ಹಿಂಜರಿತಾರೆ ಆ ಟೈಮಲ್ಲಿ, ಈ ರೋಗ ಲಕ್ಷಣ ಬಂದ ತಕ್ಷಣ.
ಹ್ಮ್ ಸಾಮಾನ್ಯ ಒಂದು ಲಕ್ಷಣಗಳು ಹೇಳಿದ್ರಿ. ಮನುಷ್ಯರಲ್ಲಿನೇ ಈಗ ಪ್ರತ್ಯೇಕವಾಗಿ ಹೇಳುವುದಾದ್ರೆ ಯಾವ ರೋಗ ಲಕ್ಷಣ ಕಾಣಿಸ್ತದೆ ಅಂತ ಹೇಳ್ತೀರಾ?
ಅದೇ ಮನುಷ್ಯರಲ್ಲಿ ಇದೇ ಇದೇ ಲಕ್ಷಣಗಳೇ ಕಂಡು ಬರೋದು. ಈಗ ಹೇಳಿದ್ದೆಲ್ಲ ಪ- ಮನುಷ್ಯರಲ್ಲೇ ಮಾತ್ರ ಹೇಳಿದ್ದು. ಈಗ ಪ್ರಾಣಿಗಳಿಗೆ ಬಂದ್ರೆ ಪ್ರಾಣಿಗಳಲ್ಲಿ ನಾವು ಸಾಮಾನ್ಯವಾಗಿ ಆಮ್, ನಡತೆಲ್ಲೇ ಬ- ಬದಲಾವಣೆ ಆಗುತ್ತೆ. ಎರಡು ತರ ಬರುತ್ತೆ ಇದು ನಾಯಿಗಳಲ್ಲಿ. ಒಂದು ಆ, ತುಂಬಾ ಅಗ್ರೆಸಿವ್, ಅಂದ್ರೆ ನೋಡಿದ ತಕ್ಷಣನೇ ಎಲ್ಲಾ ಎಲ್ಲಾ ಪ್ರಾಣಿಗಳಾಗಿರ್ಬೋದು, ಯಾರೇ ಮನುಷ್ಯರಾಗಿರ್ಬೋದು ಕಚ್ಚುವಂತ ಒಂದು ಸ್ವರೂಪ. ಇನ್ನೊಂದು ಸುಮ್ಮನೆ ಸೈಲೆಂಟ್ ಆಗಿ ಒಂದ್ ಕಡೆ ಕುಂತಿರೋಂಥದ್ದು. ಅದು ಅದು ಕೂಡ ರೇಬಿಸ್ ರೋಗ ಲಕ್ಷಣನೇ ಇರುತ್ತೆ. ಜೊಲ್ಲು ಸೋರ್ತಾ ಇರುತ್ತೆ, ಒಂದ್ ಮೂಲೆಯಲ್ಲಿ ಹೋಗಿ ಕುಂತು ಬಿಟ್ಟಿರುತ್ತೆ. ಇದು ಎರಡು ತರ ಬರುತ್ತೆ. ಅದು ನೀವು ಈ ಕೆರಳಿಸದೇನೆ ಕೆಚ್ ಕಚ್ಚುವಂಥದ್ದು ಅಗ್ರೆಸಿವ್ ಅಂತ ಏನು ಹೇಳಿದೆ, ಇದು ತಂತಾನೇ ಎಲ್ಲ ನೀವು ನೋಡ್ತಾ ಇದ್ದಂಗೆನೆ ಕಚ್ಚುವಂತ ಸಂಭವ ಇರುತ್ತೆ. ಇದು ಒಂದು ನಲವತ್ತರಿಂದ ಐವತ್ತು ಜನ ಅಷ್ಟಕ್ಕೆ, ಆ, ಅಂದ್ರೆ ನಲವತ್ತು ಐವತ್ತು ಜನ ಇರ್ಬೋದು ಅಥವಾ ಪ್ರಾಣಿಗಳಿಗೂ ಕೂಡ ಹರಡುವಂತ ಸಂಭವ ಇರುತ್ತೆ. ಆ, ಎಲ್ಲಿ ಬೇಕು ಅಲ್ಲೇ ಓಡೋದು, ಆ, ಮತ್ತೆ ಏನು ಇಲ್ ಏನು ಇಲ್ದಲೇನೆ ಕಚ್ಚುವಂಥದ್ದು ಸಂಭವ, ಅಂದ್ರೆ ಬ- ಗಾಳಿಯಲ್ಲೇ ಕಚ್ಚುವಂಥದ್ದು ಅಂಥದ್ದೆಲ್ಲ ಮಾಡ್ತಾ ಇರುತ್ತೆ ಇದು. ಆ, ಪ್ರಾಣಿಗಳು ಸೋಂಕಿತ ನಾಯಿಗಳಲ್ಲಿ ಇಂಥ ಲಕ್ಷಣಗಳು ಕಂಡು ಬರುತ್ತೆ. ಅದೇ ಹಸುಗಳಲ್ಲಿ ನೋಡೋದಾದ್ರೆ ಅದು ತುಂಬಾ ಕೂಗುತ್ತೆ, ಒಂಥರ ಏನು ಕೂಗುತ್ತಲ್ಲ, ತುಂಬಾ ಉದ್ದಕ್ಕೆ ದೂ ತುಂಬಾ ಲಾಂಗ್ ಆಗಿ ಕೂಗ್ತಾ ಇರುತ್ತೆ ಅದು. ಅದು ಟಿಪಿಕಲ್ ಅದು ಆಕ್ಚುಲಿ ಅದರಲ್ಲಿ.
ಆ, ಲಕ್ಷಣ, ರೋಗ ಲಕ್ಷಣ.
ಹಾಂ, ಹಸುಗಳಲ್ಲಿ.
ಇದು ಈ ಹಸುಗಳಲ್ಲಿ ಅದು ಕಚ್ಚೋದಿಲ್ಲ, ಅದೊಂಥರ ಕೂಗೋದೇನೆ ಶಬ್ದನೇ ಬೇರೆ ಆಗ್ಬಿಡುತ್ತೆ, ನಿಮಗೆ ಗೊತ್ತಾಗುತ್ತದು ಇದ್ಯಾಕೋ ಬೇರೆ ಥರ ಕೂಗ್ತಾ ಇದೆಯಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಬೇರೆ ಆಗಿರುತ್ತೆ. ಹಾಂ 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 ಹಾಂ
ಅದು ಕೂಡ ರೇಬಿಸ್ ಲಕ್ಷಣ ಆಗಿರ್ಬೋದು. ಅದೇ ರೀತಿ ಬೇರೆ ಪ್ರಾಣಿಗಳಲ್ಲೂ ಕೂಡ ಇದೇ ಥರ ಎರಡು ರೀತಿಯಲ್ಲಿ ಕಂಡು ಬರುತ್ತೆ. ಒಂದು ಪ್ಯಾರಾಲಿಸಿಸ್ ಅಂತ ಕರಿತೀವಿ, ಸೊ ಅದು ಏನೂ ಮಾಡೋದಿಲ್ಲ, ಒಂದೇ ಮೂಲೆಯಲ್ಲಿ ಕುಂತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಅಗ್ರೆಸಿವ್ ಅಂತ ಕರಿತೀವಿ, ಕೆರಳಿದ ಸ್ವಭಾವ.
ಹ್ಮ್
ಅದು ಅದು ಕೂಡ ಬೇರೆ ಬೇರೆ ಪ್ರಾಣಿಗಳಲ್ಲಿ ಕಂಡು ಬರುತ್ತೆ. ಕುದುರೆ ಆಗಿರ್ಬೋದು, ಬೇರೆ ಎಲ್ಲ ಪ್ರಾಣಿಗಳಲ್ಲೂ ಇದೇ ರೀತಿ ರೋಗ ಲಕ್ಷಣ ಕಂಡು ಬರುತ್ತೆ.
ಹ್ಮ್ ಹ್ಮ್
ಸೊ ಈ ರೀತಿ ಜೊಲ್ಲು ಸೋರ್ತಾ ಇದೆ, ನಮ್ಮನ್ನು ನೋಡಿದ ತಕ್ಷಣ ಬೆಗೊಳ್ ಬೊಗಳ್ತಾ ಇದೆ, ಕಚ್ಚೋದಕ್ಕೆ ಬರ್ತಾ ಇದೆ ಅಂತ ಅಂದ್ರೆ ಅದ್ರದ್ದು ರೋಗ ಲಕ್ಷಣಗಳು ಪಕ್ಕಾ ರೇಬಿಸ್ ಅಂತ ಅನ್ಕೋಬೋದು ನಾವು.
ಹ್ಮ್ ಹ್ಮ್ ಅನ್ಕೋಬಹುದು.
ಹ್ಮ್.
ಈಗ ತಾವು ಹೇಳಿದಿರಿ ಒಂದು ವರ್ಷದವರೆಗೂ ಕೂಡ ಇದು ಗುಪ್ತವಾಗಿ ಇರ್ತದೆ, ಲಕ್ಷಣಗಳು ತೋರೋದಿಲ್ಲ ಅಂತ. ಹೇಗೆ ಈ ಒಂದು ಸಮಯದಲ್ಲಿ ನಾವು ಯಾವ ರೀತಿ ಪತ್ತೆ ಹಚ್ಚಬಹುದು ಅಂತ ಹೇಳ್ತೀರಿ?
ಆ, ಇದನ್ನ ಪತ್ತೆ ಹಚ್ಚೋದು ಹೇಗೆ ಅಂದ್ರೆ, ನೀವು ಮೊದಲು ಏನಾದರೂ ಅದು ನಾಯಿ ಕಚ್ಚಿದ್ಯಾ ಅಂತ ಅನ್ನೋದು ಹಿಸ್ಟ್ರಿ ಒಂದು ತಿಳ್ಕೊಬೇಕಾಗತ್ತೆ ತಿಳ್ಕೊಬೇಕಾಗತ್ತೆ.
ತಿಳ್ಕೊ ತಿಳ್ಕೊಬೇಕು.
ಆ ನಿಮ್ಮ ಹಸುಗಳಿಗಾಗಿರ್ಬೋದು ಅಥವಾ ನಿಮಗೆ ಆಗಿರ್ಬೋದು, ಯಾವ್ದು ಕಚ್ಚಿತ್ತಾ, ಏನಾದ್ರು ಪರ್ಚಿತ್ತಾ, ಗಾಯ ಏನಾರು ಆಗಿತ್ತಾ, ನೆಕ್ಕಿತ್ತಾ, ಇದ್ರ ಬಗ್ಗೆ ಮ್- ಕೂಲಂಕುಷವಾಗಿ ಆ, ಮಾಡಲೇಬೇಕಾಗತ್ತೆ.
ಹ್ಮ್ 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 ಸ್ವಲ್ಪ ಹ್ಮ್ ಹ್ಮ್
ಒಂದು ವಾರ ಇರ್ಬೋದು ಅಥವಾ ಹತ್ತು ದಿನದ ಹಿಂದೆ ಇರ್ಬೋದು.
ಹ್ಮ್
ಇದನ್ನೆಲ್ಲ ಚ ಇದನ್ನ ಮಾಡ್ಕೊಳ್ಳೋದ್ರಿಂದ ಇಮ್ಮಿಡಿಯೇಟಾಗಿ ನಾವು ಅದನ್ನು ಅನ್ಕೋಬೋದು, ರೇಬಿಸ್ ಇರಬಹುದು, ಆ ಬಂದಿದ್ದೆ ನಾವು ಬರ್ಬೋದು ಅಂತ ಮಾಡ್ಬೋದು.
ಹ್ಮ್
ಇದಲ್ದಲೆ ನಾವು ಇದರಲ್ಲಿ ಮಾಡ್ತೀವಿ, ಏನು ಲ್ಯಾಬ್ ಲ್ಯಾಬ್ರೇಟ್ರಿಯಲ್ಲಿ ನಮ್ಮ ಪರೀಕ್ಷೆ ಪ್ರಯೋಗಾಲಯದಲ್ಲಿ ಆ, ಅದು ಸ್ಯಾಂಪಲ್ ತೊಗೊಂಡು ಮಾಡ್ತೀವಿ.
ಆ, ಪ್ರಯೋಗಾಲಯದಲ್ಲಿ. ಹ್ಮ್ ಹ್ಮ್
ಬಟ್ ಏನಂದರೆ ಇದು ಒಂದು ಸಲ ಬಂತು ಅಂದರೆ ಇದನ್ನು ಥರ ಇದನ್ನು ಕ್ಯೂರ್ ಮಾಡೋಕ್ಕಾಗಲ್ಲ, ನಾವು ಗುಣಪಡಿಸೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಡೆತ್ ಅಂದರೆ ಅದು ಸಾಯುವಂಥ ಸಂಭವ ಹೆಚ್ಚಾಗೇ ಆಗುತ್ತೆ.
ಹ್ಮ್
ಪ್ರಯೋಗಾಲಯದಲ್ಲಿ ನಾವು ತುಂಬ ಪರೀಕ್ಷೆಗಳಿದಾವೆ, P C R, lateral flow kit ಅಂತ ಬೇರೆ ಬೇರೆ ಎಲ್ಲ ವಿಧಾನಗಳಿದ್ದಾವೆ.
ಹ್ಮ್ ಹ್ಮ್
ಅದ್ರ ಮುಖಾಂತರ ಕಂಡುಹಿಡಿಬೋದು.
ಹ್ಮ್ ಹ್ಮ್
ರೋಗ ಲಕ್ಷಣಗಳ ಮುಖಾಂತರನೇ ನಾವು ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಕಂಡುಹಿಡಿಬೋದು ಇದನ್ನು.
ಈಗ ತಾವು ಹೇಳಿದ್ರಿ ಈ ಪತ್ತೆ ಹಚ್ಚೋದು ಸ್ವಲ್ಪ ಅಂದರೆ ಪ್ರಯೋಗಾಲಯ ಮುಖಾಂತರ ನಾವು ಖಚಿತಪಡಿಸ್ಕೊಳ್ಬೋದು ಅಂತ ಹೇಳಿದಿರಿ. ಇದಲ್ದೇ ಈಗ ಸಾಮಾನ್ಯವಾಗಿ ರೈತರ ಮಟ್ಟದಲ್ಲಿ ಆ, ಜಾನುವಾರು ಸಾಕಾಣಿಕೆ ಮಾಡ್ತಕ್ಕಂಥವ್ರ ಒಂದು ಮಟ್ಟದಲ್ಲಿ ಅಥವಾ ಹಸುಗಳು ಆ, ಹೈನುಗಾರಿಕೆಗಾಗಿ ಸಾಕಣೆ ಮಾಡ್ತಕ್ಕಂಥ ಒಂದು ಮಟ್ಟದಲ್ಲಿ ಯಾವ ರೀತಿಯಿಂದ ಗುರುತಿಸ್ಬೋದು ಅಂತ ಹೇಳ್ತೀರಿ?
ಆ, ಅದೇ ಹೇಳದ್ನಲ್ಲ, ಈಗ ಹಸುಗಳಲ್ಲಿ ಅದೊಂಥರ ಕೂಗೋದೇ ಸ- ಶಬ್ದ, ಚ- ಕೂಗೋದು ಒಂದೇ ಶಬ್ದ ಇರುತ್ತೆ.
ಕೂಗೋದೊಂದನೇ ನಾವು.
ಮತ್ತೆ ಇಲ್ಲ ಒಂದು ಮೂಲೆಯಲ್ಲಿ ಅದು ಸೈಲೆಂಟಾಗಿ ನಿಂತು ಬಿಡುತ್ತೆ, ಏನೇ ಸರಿಯಾಗಿ ಊಟ ತಿನ್ನೋದಿಲ್ಲ.
ಹ್ಮ್ ಹ್ಮ್
ಜ್ವರ ಬ- ಸ್ವಲ್ಪ ಜ್ವರ ಬಂದು ಒಂದು ದಿನ ಎರಡು ದಿನ ಬಂದು ಮತ್ತೆ ನಿಂತೋಗಿರುತ್ತೆ.
ಹ್ಮ್ ಹ್ಮ್
ಊಟ ತಿಂದಲೇ ಅಂದರೆ ಮೇವು ತಿಂದಲೇ ಹಾಗೆ ಒಂದು ಎರಡು ಮೂರು ದಿನ ಇತ್ತು ಅಂದರೆ ಈ ರೀತಿ ಬದಲಾವಣೆ ಮತ್ತೆ ಮಾನಸಿಕ ಬದಲಾವಣೆಯೂ ಆಗುತ್ತೆ ಅದರಲ್ಲಿ.
ಹ್ಮ್ ಓಕೆ.
ಆ ಬದಲಾವಣೆಗಳು ಕಂಡು ಬಂದ ತಕ್ಷಣ ನೀವು ಸ್ವಲ್ಪ ಅದನ್ನು ಜಾಗರೂಕರಾಗಿ ನೋಡ್ಕೊತಾ ಇರಬೇಕಾಗತ್ತೆ.
ಹ್ಮ್ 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 ಹ್ಮ್
ಅದೇ ರೀತಿ ನಾಯಿಗಳಾಗಿರ್ಬೋದು ಅಥವಾ ಬೆಕ್ಕುಗಳಲ್ಲೂ ಕೂಡ ಇದೇ ರೀತಿ ಕಂಡು ಬರುತ್ತೆ.
ಹ್ಮ್
ಮಾನಸಿಕ ತೊಳಲಾಟ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್
ಅದನ್ನು ನೋಡಿಕೊಂಡು ನೀವು ಇದನ್ನ ರೇಬಿಸ್ ಇದೆಯಾ ಇಲ್ಲ ಅನ್ನೋದನ್ನು ಕೂಡ ಕಂಡುಹಿಡಿಬೋದು.
ಈಗ ರೇಬಿಸ್ ಸೋಂಕಿತ ವ್ಯಕ್ತಿ ಆಗಲಿ ಅಥವಾ ಪ್ರಾಣಿಗಳಾಗಲಿ, ಪ್ರಾಣಿಗಳಿಗೆ ಆ, ಯಾವುದಾದರೂ ಚಿಕಿತ್ಸೆ ಇದೆಯಾ ಖಚಿತವಾದ ಒಂದು, ಅಂದರೆ ಸಂಪೂರ್ಣ ನಿರ್ಮೂಲನೆ ಮಾಡ್ತಕ್ಕಂಥ?
ಇಲ್ಲ, ಇದಕ್ಕೆ ಯಾವುದೇ ಥರದ ಇದು ಇಲ್ಲ, ಚಿಕಿತ್ಸೆ ಯಾವುದೇ ಥರದ ಇಲ್ಲವೇ ಇಲ್ಲ. ಯಾಕೆಂದರೆ ಇದೊಂದು ವೈರಾಣು ರೋಗ ಆಗಿರೋದ್ರಿಂದ ಇದಕ್ಕೆ ಒಂದು ಸಾರಿ ರೋಗ ಲಕ್ಷಣ ಕಂಡು ಬಂದುಬಿಟ್ರೆ ಅಂಥ ಸಂದರ್ಭದಲ್ಲಿ ಸೂಕ್ತ ಚಿಕಿತ್ಸೆ ಇರೋದೇ ಇಲ್ಲ.
ಹ್ಮ್ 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 ಇರೋದಿಲ್ಲ. ಮತ್ತೆ ಅದು
ಆಲ್ಮೋಸ್ಟ್ ನಾವು ಏನು ಹೇಳ್ತೀವಿ, ನೂರಕ್ಕೆ ನೂರು ಸಾವು ಸಂಭವಿಸ್ಬಿಡುತ್ತೆ ಅಂತಲೇ ಆಗಿದೆ.
ಸಂಭವ ಅಂತಂದ್ರೆ ಹ್ಮ್
ಇಲ್ಲಿವರೆಗೂ ದೃಷ್ಟಾಂತದಲ್ಲಿ ಒಂದು ಒಬ್ಬ ಮನುಷ್ಯ ಒಬ್ಬ ಇಬ್ಬರು ಮನುಷ್ಯ ಮಾತ್ರ ಪ್ರಪಂಚದಲ್ಲಿ ಬದುಕಿರೋದು ರೋಗ ಲಕ್ಷಣ ಬಂದ ಮೇಲೆ.
ಓ ಓ ಹೋ ಹೋ ಹೋ
ಆದ್ದರಿಂದ ಆಲ್ಮೋಸ್ಟ್ ನೂರು ಶೇಕಡ ನೂರರಷ್ಟು ಸಾವು ಸಂಭವಿಸ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದಕ್ಕೆ ಚಿಕಿತ್ಸೆ ಯಾವುದೇ ಥರದ್ದು ಇಲ್ಲವೇ ಇಲ್ಲ.
ಆಮೇಲೆ ಅಲ್ಲ, ಈಗ ಚಿಕಿತ್ಸೆ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಇದನ್ನ ಒಂದು ನಾವೇನು ಹೇಳ್ತೀವಿ, ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ, ನಿರ್ವಹಣೆ. ಇದು ಯಾವ ರೀತಿ ನಾವು ನಾವು ಸೋಂಕಿತ ವ್ಯಕ್ತಿಯಲ್ಲಿ ಮಾಡ್ಬ ಮಾಡಬಹುದು ಅವನು ಬದುಕೋ ದಿವಸಗಳವರೆಗೆ?
ಹಾಂ, ಈಗ ನಾವು ಅದನ್ನು ರೋಗ ಲಕ್ಷಣಗಳು ಕಂಡ್ರೆ ನಾವೇನೂ ಮಾಡೋಕ್ಕಾಗೋದಿಲ್ಲ.
ಹ್ಮ್
ನೋವನ್ನು ಸ್ವಲ್ಪ ಕಡಿಮೆ ಮಾಡೋವಂಥ ಒಂದು ವಾತಾವರಣನ ಸೃಷ್ಟಿ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಮಾನಸಿಕ ಖಿನ್ನತೆಯನ್ನು ಕಡಿಮೆ ಆಗುವಂಥದ್ದು, ಸ್ವಲ್ಪ ಬೆಳಕು ಗಾಳಿ ಕಡಿಮೆ ಇರುವಂಥ ಜಾಗದಲ್ಲಿ ಇರ್ ಅವ್ರನ್ನ ನೋಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಅವ್ರಿಗೆ ಊಟ ಮತ್ತು ಇದನ್ನೆಲ್ಲ ತಿನ್ನೋದಕ್ಕೆ ಕಷ್ಟ ಆಗುತ್ತೆ, ನೀರು ಕೂಡ ಕುಡಿಯೋಕ್ಕಾಗೋದಿಲ್ಲ.
ಹ್ಮ್
ಅಂಥವ್ರನ್ನೆಲ್ಲ ಒಂದು ಸಪರೇಟ್ ರೂಮ್ನಲ್ಲಿ ಇಟ್ಟು ಕಡಿಮೆ ಬೆಳಕು ಗಾಳಿ ಅಂತ ಇರೋಂಥ ಪ್ರದೇಶ, ನಿಶಬ್ದವಾದ ಪ್ರದೇಶದಲ್ಲಿ ಇಟ್ಬಿಟ್ಟು ನೋಡ್ಕೊಳ್ಳೋದೇ ನಮ್ಮ ಕೊನೆ ನಿರ್ವಹಣಾ ಪದ್ಧತಿ ಇರುತ್ತೆ ಅಷ್ಟೇ.
ಹ್ಮ್ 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 ಹ್ಮ್
ಅದೇ ರೀತಿ ಪ್ರಾಣಿಗಳಿಗೆ ಬಂದರೆ ಪ್ರಾಣಿಗಳಲ್ಲಿ ಕೂಡ ಅಷ್ಟೇ, ನಾವು ಕಂಡು ಬಂದರೆ ಏನೂ ಮಾಡೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಅದನ್ನು ಕೂಡ ಹಾಗೆ ನೋಡ್ಕೋಬೇಕಾಗತ್ತೆ. ಅವನು ಬೇರ್ಪಡಿಸ್ಬೇಕಾಗತ್ತೆ. ನಾವು ಬೇರ್ಪಡಿಸಿ ಸಪ್ರೇಟಾಗಿ ಇಟ್ಟು ಅವನು ಇದೇ ಥರ ನಾವು ಮನುಷ್ಯನ ಹೇಗೆ ನೋಡ್ಕೊತೀವಿ ಅದೇ ಥರ ಸಪ್ರೇಟಾಗಿ ಇಟ್ಟು ನೋಡ್ಕೋಬೇಕಾಗತ್ತೆ.
ಹ್ಮ್
ಅದನ್ನು ಒಂದು ಕಡೆ ಕಟ್ಟಿ ಅದನ್ನು ಬೇರೆ ಕಡೆ ಎಲ್ಲೂ ಹೋಗದೇ ಇರೋ ಹಾಗೆ ನೋಡಿಕೊಂಡು ಅದು ಎಷ್ಟು ದಿನ ಬದುಕಿರುತ್ತೆ ಅಲ್ಲಿವರೆಗೂ ನೋಡಿಕೊಂಡು ಆಮೇಲೆ ಸರಿಯಾಗಿ ಅದನ್ನು ಸತ್ತ ಮೇಲೆ ಅದನ್ನು ವಿಲೇವಾರಿಯನ್ನು ಮಾಡಬೇಕಾ ಮಾಡಬೇಕಾಗತ್ತೆ.
ಹ್ಮ್ ವಿಲೇವಾರಿ ಮಾಡ್ಬೇಕಂತ ಹೇಳ್ತೀರಾ.
ಹ್ಞೂ
ಈಗ ತಾವು ಹೇಳಿದ ಹಾಗೆ ಒಂದು ವರ್ಷ ಆದ್ರೂ ಈ ವೈರಸ್ದ ಒಂದು ಕೆಲವೊಂದು ಪ್ರಾಣಿಗಳಲ್ಲಿ ಪತ್ತೆ ಮಾಡೋದು ಕಷ್ಟ ಇರ್ತದೆ ಅಂತ ಹೇಳಿದ್ರಿ. ಅಂಥ ಸಮಯದಲ್ಲಿ ಈಗ ಸೋಂಕಿತ ಪ್ರಾಣಿಯ ಹಾಲು ಅಥವಾ ಹಾಲಿನ ಉತ್ಪನ್ನಗಳನ್ನು ನಾವು ಯಾವ ರೀತಿಯಿಂದ ಜಾಗರೂಕತೆಯಿಂದ ಅದನ್ನು ಪರೀಕ್ಷೆ ಮಾಡಿ ಸೇವಿಸಬಹುದಾ ಅಥವಾ ಹೇಗೆ ಅಂತಂತ ಹೇಳ್ತೀರಾ?
ಈ ಸೋಂಕಿತ ಪ್ರಾಣಿ ಹಸುನೇ ಇರ್ಬೋದು, ಅದೇ ಅದನ್ನು ಆ್ಯಕ್ಚುಲಿ ಸೇವಿಸಬಾರದು ನಾವು.
ಹ್ಮ್ ಹ್ಮ್ ಸಂಭವ ಇರುತ್ತೆ.
ಹಾಲಿನಲ್ಲೂ ಬರುವಂಥ ಸಂಭವ ಇರುತ್ತೆ ಇರುತ್ತೆ ಅಂದರೆ ಹಾಲಿನಲ್ಲಿ ವೈರಾಣು ಬರುವಂಥ ಸಂಭವ ಇರುತ್ತೆ.
ಹ್ಮ್ ಹ್ಮ್
ಆದರೆ ಇಲ್ಲಿವರೆಗೂ ಯಾವುದೇ ಥರದ ದೃಷ್ಟಾಂತ ಇಲ್ಲ. ಅಂದರೆ ಹಾಲು ಕುಡಿದು ರೇಬಿಸ್ ಬಂದಿದೆ ಅನ್ನೋದು ಯಾವುದೂ ಇಲ್ಲ.
ಹ್ಮ್ ಬಂದಿದೆ ಅಂತ ಅನ್ನೋದು ವೈಜ್ಞಾನಿಕವಾಗಿ ಕೂಡ ಇದು ದೃಢಪಟ್ಟಿಲ್ಲ.
ಆದರೆ ಇನ್ನೂ ಬಂದಿಲ್ಲ.
ಹ್ಮ್
ಆದ್ದರಿಂದ ಆದರೆ ಸೇವನೆ ಮಾಡೋಕ್ಕೆ ಹೋಗಬೇಡಿ ಯಾರು ಕೂಡ. ಈಗ ನಿಮ್ಗೆ ರೇಬಿಸ್ ಇದೆ ಅಂತ ಡೌಟ್ ಇದೆ ಅಂದರೆ ಸೇವನೆ ಮಾಡೋಕ್ಕೆ ಹೋಗಬೇಡಿ.
ಹ್ಮ್ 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 ಹ್ಮ್
ನಿಮ್ಗೆ ಅನಿಸಿದೆ ನಿಮ್ಗೆ ರೇಬಿಸ್ ಇದೆ, ಅದಕ್ಕೆ ನಾವು ಅದ್ರ ಹಾಲು ಕುಡಿದ್ಬಿಟ್ಟಿದ್ದೀವಿ ಅನ್ಸಿದ್ರೆ ಇಮ್ಮಿಡಿಯೇಟಾಗಿ ಒಂದು ವ್ಯಾಕ್ಸಿನೇಷನ್ ತೊಗೊಂಬಿಡಿ.
ಹ್ಮ್
ಡ ತೊಗೊಳ್ಳೋದು ನಿಮಗೆ ಒಳ್ಳೆಯದು.
ತಗೊಳ್ಬೇಕು ಅಂತ ಹೇಳ್ತೀರಿ. ಹ್ಮ್ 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 ಯಾವ್ದು ವ್ಯಾಕ್ಸಿನ್ ಅಂತ ಹೇಳ್ತೀರಿ ಸರ್?
ರೇಬಿಸ್ ವ್ಯಾಕ್ಸಿನ್ ಬೇ ತುಂಬ ಕಂಪನಿಗಳಿದ್ದಾವೆ. ಅಲ್ಲಿ ಹೋದರೆ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಕೇಳಿದ್ರೆ ಬೇಕಾದಷ್ಟು ಕಂಪ್ನಿಗಳಿದ್ದಾವೆ, ಯಾವ್ದು ಬೇಕಾದ್ರೂ ತೊಗೋಬೋದು.
ಹ್ಮ್ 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 ಜೊತೆಗೀಗ ಮಾಂಸ ಪ್ರಿಯರಿಗೆ ಇದು ರೇಬಿಸ್ ಬಂದು ಹರಡುವ ಒಂದು ಸಾಧ್ಯತೆ ಇರುತ್ತಾ? ಅವರು ಈ ಒಂದು ಪ್ರಾಣಿಯ ಮಾಂಸ ಅಂದರೆ ಅವ್ರಿಗೆ ಗೊತ್ತಿಲ್ಲದೋ ಗೊತ್ತಿಲ್ಲದೋ ತಿಂದಿದ್ರೆ?
ಆ್ಯಕ್ಚುಲಿ ಏನಂದರೆ ಮಾಂಸದಿಂದನೂ ಕೂಡ ಹರಡೋಂಥ ಸಂಭವ ಇಲ್ಲ, ಯಾವುದೂ ದೃಷ್ಟಾಂತನೂ ಇಲ್ಲ. ಈ ರೇಬಿಸ್ ಏನಂದರೆ ಇದು ತುಂಬ ಒಂದು ಸೂಕ್ಷ್ಮ ವೈರಸ್. ಇದು ಬಿಸಿಲಿನಲ್ಲಿ ಒಂದು ಎಪ್ಪತ್ತು ಡಿಗ್ರಿ ಇತ್ತು ಅಂದರೆ ಸತ್ತೋಗುತ್ತೆ, ಹೊರಗಡೆ ಬಂತು ಅಂದರೆ ಸತ್ತೋಗ್ಬಿಡುತ್ತೆ. ತುಂಬ ಬೇಯಿಸಿದ್ರು ಕೂಡ ಸತ್ತೋಗುತ್ತೆ. ಆದರೂ ಕೂಡ ಈ ಸೋಂಕಿತ ಪ್ರಾಣಿಗಳಿರ್ಬೋದು, ಹಸು, ಕುರಿ, ಯಾವುದೇ ಪ್ರಾಣಿ ಇರ್ಬೋದು, ಕೋಳಿನೂ ಇರ್ಬೋದು, ಯಾವುದೇ ಇರ್ಬೋದು, ಇತ್ತು ಅಂದರೆ ಅದನ್ನು ತಿನ್ನಬಾರ್ದು. ಆ್ಯಕ್ಚುಲಿ ನಿಮಗೆ ಡೌಟ್ ಇತ್ತು ಅಂದರೆ ನೀವು ತಕ್ಷಣ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ಇಲ್ಲಿವರೆಗೂ ನಮಗೂ ಯಾವುದೇ ಥರ ದೃಷ್ಟಾಂತ ಇಲ್ಲ, ಇಲ್ಲಿ ನಮಗೂ ಈ ಮಾಹಿತಿ ಕೂಡ ಇಲ್ಲ, ಯಾವುದ್ರದ್ದು ಮಾಂಸದಿಂದ ಬಂದಿರೋಂಥ ವೈಜ್ಞಾನಿಕವಾಗಿ ಪ್ರೂವ್ ಆಗಿರೋಂಥದ್ದು ಯಾವುದೂ ಇಲ್ಲ. ಆದರೂ ಕೂಡ ನಮ್ಮ ಸೇಫ್ಟಿಗೋಸ್ಕರ ನಾವು ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಈಗ ಸೋಂಕಿತ ಪ್ರಾಣಿ ಕಚ್ಚಿದ್ರೆ ಅಥವಾ ಸಾಮಾನ್ಯವಾಗಿ ಈಗ ಬೀದಿಯಲ್ಲಿ ತಿರುಗ್ತಕ್ಕಂಥ ನಾಯಿಗಳು ಏನಾದರೂ ಕಚ್ಚಿದ್ರೆ ತಕ್ಷಣ ನಾವು ಏನು ಮಾಡ್ಬೇಕಂತ ಹೇಳ್ತೀರಿ?
ಹಾಂ, ಇದು ತುಂಬ ಪ್ರಮುಖವಾಗಿ ನಾವು ಅನುಸರಿಸಬೇಕಾದಂಥ ಕಾರ್ಯನೇ. ಯಾರೇ ಯಾವುದೇ ಪ್ರಾಣಿ ಇರ್ಬೋದು, ಅದು ನಾಯಿ ರೇಬಿಸ್ ಇರ್ಬೋದು, ಇಲ್ದರೇನೆ ಇರ್ಬೋದು. ನಿಮ್ಮ ಮನೆಗೆ ನಿಮ್ಮ ನಿಮ್ಗೆ ಡೌಟ್ ಇರುತ್ತೆ, ಅದು ಬೆಕ್ಕಿರ್ಬೋದು, ಹಸು ಇರ್ಬೋದು, ಅಥವಾ ನಾಯಿ, ಯಾವುದೇ ನಾಯಿ ಪ್ರಾಣಿಗಳು ಕಚ್ಚಿದ್ರೆ ತಕ್ಷಣನೇ ಆ ಗಾಯನ ತುಂಬ ಚೆನ್ನಾಗಿ ತೊಳಿಬೇಕು. ಇದೇ ಪ್ರಥಮ ಚಿಕಿತ್ಸೆ ನಮಗೆ. ತೊಳೆದ್ರೆ ಏನಾಗುತ್ತೆ ಅಂದರೆ ನೀರಿನಿಂದ, ಸುಮ್ಮನೆ ನೀರಿಂದ ತೊಳೆದ್ರೂ ಕೂಡ ಆಲ್ಮೋಸ್ಟ್ ಒಂದು ಐವತ್ತು ಪರ್ಸೆಂಟ್ ಅಷ್ಟು ವೈರಸ್ ಹೊರಗಡೆ ಹೋಗ್ಬಿಡುತ್ತೆ. ತೊಳಿತಾ ಇರ್ಬೇಕಂದ್ರೆ ಹದಿನೈದು ನಿಮಿಷದಷ್ಟು ಸೋಪ್ ಇದ್ರೆ ಇನ್ನೂ ಒಳ್ಳೇದು. ಸೋಪ್ ಹಚ್ಚಿ ತುಂಬ ಚೆನ್ನಾಗಿ ತಿಕ್ಕಿ ತಿಕ್ಕಿ ಹದಿನೈದು ನಿಮಿಷದವರೆಗೆ ತೊಳಿತಾನೇ ಇರಬೇಕು. ಇದು ತೊಳೆಯೋದ್ರಿಂದ ವೈರಸ್ ಅದು ಹೋಗ್ತಾ ಇರುತ್ತೆ. ಸೊ ಸೋಪ್ ಇಲ್ಲಪ್ಪ ಅಂದ್ರೆ ಬರೀ ನೀರಿನಿಂದನಾದ್ರೂ ತೊಳಿಬೇಕಾಗತ್ತೆ. ನಂತರ ಯಾವುದೇ ಥರದ ಆ್ಯಂಟಿಬಯೋಟಿಕ್ಸ್ ಇರುತ್ತಲ್ಲ ನಮ್ಮ ಹತ್ರ, ಅಯೋಡಿನ್ ಇರ್ಬೋದು ಅಥವಾ ಡೆಟಾಲ್ ಇರ್ಬೋದು, ಅಂಥದನ್ನು ಹಚ್ಬೋದು. ಅದನ್ನು ಮಾತ್ರ ಲೇಪನ ಮಾಡಬೇಕಷ್ಟೆ. ಆದರೆ ಖಾರದ ಪುಡಿ ಆಗಲಿ, ಆ್ಯಸಿಡ್ ಆಗಲಿ, ಅಥವಾ ಅರಿಶಿನ ಪುಡಿ ಆಗಲಿ, ಇಂಥವೆಲ್ಲ ಹಚ್ಚಕ್ಕೆ ಹೋಗ್ಬಾರ್ದು. ಇಂಥದ್ದು ಹಚ್ಚಿದ್ರೆ ಏನಾಗುತ್ತೆ, ಅದು ಇನ್ನೂ ಒಳಗೆ ಹೋಗೋಕ್ಕೆ ಸುಲಭ ಆಗುತ್ತೆ. ಈ ಲೇಪನಗಳು ಹಚ್ಚಿದ್ರೆ ಏನಾಗುತ್ತೆ, ಅದು ಮತ್ತೆ ಒಣಗೋಗ್ಬಿಡುತ್ತೆ. ಈ ಡೆಟಾಲು ಅಂಥವೆಲ್ಲ ಹಚ್ಚಿದ್ರೆ ಒಣಗ್ಬಿಡುತ್ತೆ, ಅಲ್ಲಿದ್ರೆ ಅವು ಸಾಯಿಸುತ್ತೆ. ಬಟ್ ಇಂಥ ಖಾರದ ಪುಡಿ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಅವೆಲ್ಲ ಏನು ಮಾಡುತ್ತೆ, ಒಳಗಡೆ ಹೋಗೋಕ್ಕೆ ಸುಲಭ ದಾರಿ ಮಾಡ್ಕೊಟ್ಟಂಗೆ ಆಗುತ್ತೆ. ಯಾವುದೇ ಥರದ ಡ್ರೆಸ್ಸಿಂಗ್ ಕೂಡ ಮಾಡಕ್ಕೆ ಹೋಗ್ಬಾರ್ದು. ಅಂದರೆ ಹಾಗೆ ಬಿಟ್ಟಿರಬೇಕು.
ಹಾಗೇನೆ ಬಿಟ್ಟಿರ್ಬೇಕು.
ಅದನ್ನ ಬಿಸಿಲಿಗೆ ಅಥವಾ ಬೆಳಕಿಗೆ ಓಪನ್ ಆಗಂಗೆ ಬಿಟ್ಟಿರಬೇಕು. ತುಂಬಾ ದೊಡ್ಡ ಗಾಯ ಆಗಿತ್ತು ಅಂದ್ರೆ ಮಾತ್ರ, ತುಂಬಾ ಬ್ಲೀಡಿಂಗ್ ಆಗ್ತಾದೆ ಅಂದ್ರೆ, ರಕ್ತ ಹೋಗ್ತಾ ಇದೆ ಅಂದ್ರೆ ಮಾತ್ರ ಸ್ವಲ್ಪ ಕಟ್ಟಬೇಕಷ್ಟೇ. ಇಮ್ಮಿಡಿಯೇಟ್ ಆಗಿ ತಕ್ಷಣ ಇದಕ್ಕೆ ಕೇಂದ್ರಕ್ಕೆ, ಆರೋಗ್ಯ ಕೇಂದ್ರಕ್ಕೆ ಹೋಗಿ ಅಲ್ಲಿ ಚಿಕಿತ್ಸೆಯನ್ನು ಪಡ್ಕೋಬೇಕಾಗತ್ತೆ.
ಈಗ ಲಸಿಕೆ ಹಾಕಲ್ಪಟ್ಟ ನಾಯಿ ಅಥವಾ ಇತರೆ ಪ್ರಾಣಿಗಳು ಕಚ್ಚಿದರೆ ರೇಬಿಸ್ ಲಸಿಕೆಯನ್ನು ಕಡ್ಡಾಯವಾಗಿ ತೆಗೆದುಕೊಳ್ಬೇಕಾ ಹೇಗೆ ಸರ್?
ಆ ಇಲ್ಲ, ಆ್ಯಕ್ಚುಲಿ ಈಗ ಆಲ್ರೆಡಿ ಆ ನಾಯಿಗೆ ಒಂದು ಸಲ ರೆಗ್ಯುಲರ್ ಆಗಿ ಈಗ ಒಂದು ಫಸ್ಟ್ನೇ ಸಲ ಮೂರು ಮೂರು ಡೋಸ್ ಕೊಡ್ತೀವಿ, ಆಮೇಲೆ ಮತ್ತೆ ವರ್ಷ ವರ್ಷಕ್ಕೊಮ್ಮೆ ಕೊಡಿಸ್ತಾ ಇರ್ತೀವಿ. ಈ ರೀತಿ ಕೊಟ್ಟಿರೋಂಥ ನಾಯಿಗಳು ಇದ್ದರೆ ಆ ನಾಯಿ ಕಚ್ಚಿದ್ರೆ ತಗೊಳ್ಳೋಂಥ ಸಂದರ್ಭ ಏನು ಬೇಕಾಗಲ್ಲ. ಆದ್ರೆ ನಿಮಗೆ ಡೌಟ್ ಇರುತ್ತೆ, ನೀವು ಕರೆಕ್ಟಾಗಿ ಒಂದು ಕರೆಕ್ಟಾಗಿ ಒಂದು ವರ್ಷ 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 ಕೊಟ್ಟಿರಲ್ಲ ಅಂತ ಅಂತ ಡೌಟ್ ಇದ್ದರೆ ಅಂಥ ಸಂದರ್ಭದಲ್ಲಿ ತಗೊಳ್ಳೇಬೇಕಾಗತ್ತೆ. ಮತ್ತೆ ಅದು ಕಚ್ಚಿದಂಥ ತೀವ್ರತೆ ಮೇಲೂ ಕೂಡ, ಗಾಯದ ಮೇಲೆ, ಆ ಗಾಯ ಸ್ವಲ್ಪ ಕಚ್ಚಿದ್ಯಾ, ತುಂಬ ಕಚ್ಚಿದ್ಯಾ, ಅದ್ರ ಮೇಲೂ ಕೂಡ ನೋಡಿಕೊಂಡು ನಾವು ತಗೋಬೇಕಾಗುತ್ತೆ.
ಅಲ್ಲ, ಸುಮ್ಮನೆ ಹೀಗೆ ಹಿಡಿದ್ಬಿಟ್ಟು ಆಮೇಲೆ ಬಿಟ್ಬಿಟ್ರೆ ಆ ಸಮಯದಲ್ಲಿ ಒಂದು ಥರ ಪರ್ಚಿನಂತನೂ ಆಗಿರ್ಲಿಕ್ಕಿಲ್ಲ, ಆ, ಆ ಸಮಯದಲ್ಲಿ ಹೇಗೆ?
ಈಗ ಗಾಯ ಏನೂ ಆಗಿಲ್ಲ ಅಂದ್ರೆ ಇದರಲ್ಲಿ ನಾವು ಆಕ್ಚುಲಿ ನಮ್ಮ ಡಬ್ಲ್ಯೂ ಎಚ್ ಒ ಪ್ರಕಾರ ಮೂರು ಥರದ ಗಾಯಗಳನ್ನ ಮಾಡ್ತೀವಿ, ಮೂರು ವಿಂಗಡಣೆ ಮಾಡ್ತೀವಿ.
ಹಾಂ, ವಿಂಗಡಣೆ ಮಾಡಿದ್ದೀರಿ. ಹಾಂ
ಮೊದಲನೇದೇನೆಂದ್ರೆ ಜಸ್ಟ್ ನೆಕ್ಕದು ಗಾಯ, ಏನು ಏನೂ ಆಗಿಲ್ಲ, ನಾಯಿ ಬಂದು ನೆಕ್ಕಿದೆ, ನಿಮಗೆ ಗಾಯನೂ ಇಲ್ಲ ಏನೂ ಇಲ್ಲ ಅಂತ ಇದೆ.
ಹಾಂ ಹಾಂ ಹಾಂ. ಹ್ಞೂ. ಏನೂ ಇಲ್ಲ. ಹಾಂ.
ಇಂಥ ಸಂದರ್ಭದಲ್ಲಿ ಲಸಿಕೆಯ ಅಗತ್ಯನೇ ಇಲ್ಲ.
ಹ್ಞೂ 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 ಹ್ಞೂ.
ಏನಕ್ಕಂದ್ರೆ ನಿಮ್ಮದು ಯಾಕೆಂದ್ರೆ ಕಟ್ಟಾಗಿಲ್ಲ ಏನಾಗಿಲ್ಲ ಲಸಿಕೆ ನಿಮ್ಮನ್ನು
ಆದ್ರೂ ಹೆದರಿಕೆ ಇರುತ್ತಲ್ಲ ನಮಗೆ, ಅಯ್ಯೋ ನಾಯಿ ನಮ್ ಮುಟ್ತು ಅಥವಾ ಏನೋ ಆಯಿತು ಅಂತ ಅನ್ನಂಗೆ. ಅದನ್ನ ನಾವು ವೈದ್ಯ ವೈದ್ಯರ ಹತ್ರ ಹೋಗಿ ಅದನ್ನ ಪರೀಕ್ಷೆ ಮಾಡ್ಕೊಳ್ಬೇಕಂತ ಹೇಳ್ತೀರಾ?
ಇಲ್ಲ ಇಲ್ಲ ಅಂದರೆ ನೀವು ಈಗ ಆ ನಾಯಿಗೆ ಆಲ್ರೆಡಿ ನೀವು ವ್ಯಾಕ್ಸಿನೇಷನ್ ಮಾಡಿಸಿದ್ದೀರಾ, ಆ ನಾಯಿ ಬಂದು ನಿಮಗೆ ನೆಕ್ಕಿದೆ ಅಂದರೆ ಏನೂ ಬೇಕಾಗೋದಿಲ್ಲ.
ಹ್ಮ್ ಹ್ಮ್
ಆಲ್ರೆ ಆಲ್ರೆಡಿ ನಾಯಿಗೆ ರೇಬಿಸ್ ಇದೆ ಅಂತ ಗೊತ್ತಾಗಿದೆ ಅಂತ ಅಂದರೆ ಅಂಥದ್ದು ಇದ್ದಾಗ ನೀವು ಮಾಡಿಸ್ಕೊಳ್ಳೇಬೇಕಾಗತ್ತೆ.
ಹ್ಮ್ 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 ಹ್ಮ್
ಈಗ ಎರಡನೇ ಗಾಯದಂದರೆ ಇನ್ನೂ ಸ್ವಲ್ಪ ಕಟ್ಟಾಗಿರುತ್ತೆ, ನಿಮಗೊಂದು ಪರ್ಚಿದ ಗಾಯ ಥರ ಆಗಿರುತ್ತೆ, ಅವಾಗ ವ್ಯಾಕ್ಸಿನೇಷನ್ ತೊಗೊಳ್ಳೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದಂದರೆ ತುಂಬ ದೊಡ್ಡ ದೊಡ್ಡ ಗಾಯಗಳಾಗಿರ್ತವೆ, ಕಚ್ಚಿ ಗಾಯಗಳಾಗಿರ್ತವೆ.
ಹ್ಮ್
ಅಂಥ ಸಂದರ್ಭದಲ್ಲಿ ನಾವು ಇಮ್ಯುನೋಗ್ಲೋಬುಲಿನ್ಸ್ ಅಂತ ಕರಿತೀವಿ, ಅದನ್ನು ಕೂಡ ಹಾಕ್ಸ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ವ್ಯಾಕ್ಸಿನ್ ಜೊತೆಗೆ ಅದನ್ನು ಹಾಕ್ಸ್ಕೊಳ್ಳೇಬೇಕು. ಯಾಕೆಂದರೆ ವೈರಸ್ ಜಾಸ್ತಿ ಒಳಗಡೆ ಹೋಗೋದ್ರಿಂದ ರೋಗ ಲಕ್ಷಣಗಳು ಬರುವಂಥ ಸಂಭವ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಈಗ ಮತ್ತೆ ರೇಬಿಸ್ ಇದು ಏನು, ಆ, ಅದು ರೇಬಿಸ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಯಾವುದೋ ಒಂದು ಅಪರಿಚಿತ ನಾಯಿ ಅಂತ ತಿಳ್ಕೊಳ್ಳಿ, ಯಾವುದೇ ಒಂದು ಅಪರಿಚಿತ ಬೆಕ್ಕು ಆ, ಕಚ್ಚಿದ್ರೆ ನಾವು ರೇಬಿಸ್ ಲಸಿಕೆ ತಗೊಳ್ಬೇಕಾ, ಕಡ್ಡಾಯವಾಗಿ ತಗೊಳ್ಬೇಕಾ ಅಥವಾ ಹೇಗೆ ಸರ್ ಇದು?
ಹೌದು, ನಾವು ಕಡ್ಡಾಯವಾಗಿ ಲಸಿಕೆಯನ್ನು ತಗೊಳ್ಳೇಬೇಕಾಗತ್ತೆ. ಯಾಕೆಂದರೆ ಆ ನಾಯಿಗೆ ಅಥವಾ ಬೆಕ್ಕಿಗೆ ರೇಬಿಸ್ ಇದೆಯೋ ಇಲ್ಲೋ ಅನ್ನೋದು ನಮಗೆ ಗೊತ್ತಿರೋದಿಲ್ಲ.
ಹ್ಮ್. ಹೌದು.
ಅದು ಆಲ್ ಯಾಕೆಂದರೆ ನಾ ಆಲ್ರೆಡಿ ಹೇಳ್ದಂಗೆ ಹತ್ತು ದಿನ ತನಕ ಟೈಮ್ ಇರುತ್ತೆ, ಅಲ್ಲಿವರೆಗೂ ರೋಗ ಲಕ್ಷಣ ಕಂಡು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ನಾಲ್ಕರಿಂದ ಐದು ದಿನದ ಒಳಗಡೆನೆ ಜೊಲ್ಲಲ್ಲಿ ಶು ವೈರಸ್ ಬರೋಕ್ಕೆ ಶುರು ಆಗ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಆ ಲೋ ರೋಗ ಲಕ್ಷಣ ಏನೂ ಇರೋದಿಲ್ಲ, ಆ ಜೊಲ್ಲಿನಲ್ಲಿ ವೈರಸ್ ಬರ್ತಾ ಇರುತ್ತೆ. ಅಂಥದ್ದು ಬಂದು ನಿಮಗೆ ಕಡ್ದಾಗ ರೋಗ ಲಕ್ಷಣ ಇರೋದಿಲ್ಲ, ನಿಮ್ಗೆ ಅನ್ಸುತ್ತೆ ಅದು ರೋಗ ಇಲ್ಲ ಅಂತ, ಆದರೆ ಅದು ವೈರ ವೈರಾಣು ನಮ್ಮ ದೇಹದೊಳಗೆ ಸೇರಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಅಪರಿಚಿತ ಪ್ರಾಣಿಗಳು ಯಾವುದೇ ಕಚ್ಚಿದ್ರು ಕೂಡ ಇಮ್ಮಿಡಿಯೇಟಾಗಿ ನಾವು ಹೋಗಿ ಲಸಿಕೆನ ತಗೊಳ್ಳೇಬೇಕಾಗತ್ತೆ.
ಹ್ಮ್. ತಗೊಳ್ಬೇಕಂತ ಹೇಳಿ ಹೇಳ್ತೀರ್ ಹೇಳ್ತೀರಾ.
ಹ್ಞೂ.
ಈಗ ರೇಬಿಸ್ ಲಸಿಕೆ ತೆಗೆದುಕೊಂಡ್ರೆ, ಅಡ್ವಾನ್ಸ್ ಆಗಿ ನಾವು ತೆಗೆದುಕೊಂಡ್ರೆ ಮತ್ತೆ ರೇಬಿಸ್ ಬರೋ ಒಂದು ಸಂದರ್ಭ ಇರುತ್ತಾ ಹೇಗೆ?
ಅಲ್ಲ, ಹಂಗಲ್ಲ ಅದು. ಈಗ ರೇಬಿಸ್ ನಾವು ಲಸಿಕೆ ತಗೊಳ್ಳೋದ್ರಿಂದ ರೇಬಿಸ್ ಬರೋದಿಲ್ಲ.
ಹ್ಮ್
ಆ್ಯಕ್ಚುಲಿ ಅದನ್ನು ಅದು ಕಿಲ್ಡ್ ವ್ಯಾಕ್ಸಿನ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಆ ವ್ಯಾ ವೈರಸನ್ನು ವೈರಾಣುನ ನಾವು ಸಾಯಿಸಿ ಅದನ್ನು ನಾವು ಲಸಿಕೆಯನ್ನಾಗಿ ತಯಾರು ಮಾಡಿರ್ತೀವಿ.
ಹ್ಮ್
ಅದನ್ನು ತಗೊಳ್ಳೋದ್ರಿಂದ ನಮಗೇನು ಬರೋದಿಲ್ಲ. ಏಕೆಂದರೆ ಇದನ್ನು ನಿಷ್ಕ್ರಿಯಗೊಳಿಸ್ಬಿಟ್ಟಿರ್ತಾರೆ, ಮತ್ತು ಗುಣಮಟ್ಟ ಸುರಕ್ಷತೆ ಬಗ್ಗೆ ಪರೀಕ್ಷೆ ಮಾಡಿನೇ ಅದನ್ನು ಮಾರ್ಕೆಟಲ್ಲಿ ಬಿಟ್ಟಿರ್ತಾರೆ. ಅದನ್ನು ತಗೊಳೋದ್ರಿಂದ ನಮಗೆ ರೇಬಿಸ್ ಬರೋದಿಲ್ಲ.
ಹ್ಮ್ ಹ್ಮ್
ಮತ್ತು ಅದು ಕ ತೊಗೊಂಡ್ಮೇಲೆ ಕೂಡ ಮತ್ತೆ ಒಂದು ಸಲ ಕಚ್ತು ಅಂದ್ಕೊಳ್ಳಿ, ಈಗ ನೀವು ತೊಗೊಂಡಿರ್ತೀರ, ಅದು ಪೂರ್ತಿ ಶೆಡ್ಯೂಲ್ ಕಂಪ್ಲೀಟ್ ಆಗಿರೋದಿಲ್ಲ.
ಹ್ಮ್ ಹ್ಮ್
ಆವಾಗ ಮತ್ತೆ ನಿಮ್ಗೇನಾರು ನಾಯಿ ಕಚ್ಚಿತು, ಯಾವುದೋ ರೋಗ ಬಂದಿರೋಂಥ ನಾಯಿ ಕಚ್ಚಿತು ಅಂದರೆ ಅಂಥ ಸಂದರ್ಭದಲ್ಲಿ ಮತ್ತೆ ನೀವು ಲಸಿಕೆಯನ್ನು ತಗೊಳ್ಳೇಬೇಕಾಗತ್ತೆ, ಪೂರ್ಣಗೊಳಿಸಲೇಬೇಕಾಗತ್ತೆ.
ಹ್ಮ್ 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 ಹ್ಮ್. ಆಮೇಲೆ ಸರ್, ಇದರಲ್ಲಿ ಈಗ ಆ, ರೇಬಿಸ್ ಲಸಿಕೆಯನ್ನು ಎಷ್ಟು ದಿನ ತೆಗೆದುಕೊಳ್ಬೇಕು?
ಹಾಂ,
ಅಡ್ವಾನ್ ಅಂದರೆ ಕಚ್ಚೋಕ್ಕಿಂತ ಮೊದಲು ಕೂಡ ನಾವು ಪ್ರಿಕಾಷನರಿ ಮೆಜರ್ ಅಂತ ಹೇಳ್ತೀವಲ್ಲ, ಆ, ಮುನ್ನೆಚ್ಚರಿಕಾ ಕ್ರಮವಾಗಿ, ಮತ್ತು ಕಚ್ಚಾದ ಮೇಲೆ ಈ ಎಷ್ಟು ಒಂದು
ಡೋಸ್.
ಡೋಸು, ಆಮೇಲೆ ಹೇಗೆ ಟೈಮಿಂಗು, ಎಷ್ಟು ದಿನಗಳ ಅಂತರದಲ್ಲಿ ಎಷ್ಟು ಅಂತ ಅನ್ನೋದು ಸ್ವಲ್ಪ ಹೇಳ್ತೀರಾ ಸರ್?
ಹ್ಞೂ ಈಗ ರೇಬಿಸ್ ಸೋಂಕಿತಕ್ಕೆ ಇನ್ನು ಅಂದರೆ ನಿಮ್ಮ ಕಡಿತ ಏನಾಗಿಲ್ಲ, ನೀವು ನೀವಾಗ ನೀವೇ ಪ್ರಿಕಾಷನರಿ ಮೆಷರ್ ಆಗಿ ತೊಗೊತಿದ್ದೀರಾ ಅಂದ್ಕೊಳ್ಳಿ, ಅವಾಗ ಮೂರು ಡೋಸ್ ಆದರೆ ಸಾಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಝೀರೋ ಡೇ ಅಂದರೆ ಇವತ್ತು ಫಸ್ಟ್ನೇ ದಿನ ಕೊಟ್ಟರೆ ಮತ್ತೆ ಏಳನೇ ದಿನಕ್ಕೆ ಎರಡನೇದು ಡೋಸ್ ಕೊಡ್ತಾರೆ, ಮತ್ತೆ ಇಪ್ಪತ್ತೊಂದನೇ ದಿನ ಅಥವಾ ಇಪ್ಪತ್ತೆಂಟನೇ ದಿನ, ಇದು ಮೂರು ಮೂರು ಡೋಸ್ ಕೊಟ್ಕೊಂಡ್ರೆ ಸಾಕಾಗುತ್ತೆ.
ಹ್ಮ್ ಹ್ಮ್ ಹಾಂ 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 ಹಾಂ
ಈಗ ಅಕಸ್ಮಾತ್ ನಿಮಗೆ ರೋಗ ಬಂದಿರೋಂಥ ಪ್ರಾಣಿ ಕಚ್ಚಿದೆ ಅಂದ್ಕೊಳ್ಳಿ, ಆವಾಗ ನಾವು ಐದು ಡೋಸ್ ತೊಗೊಳ್ಳೇಬೇಕಾಗತ್ತೆ.
ಹ್ಮ್ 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 ಹ್ಮ್
ಅವತ್ತು ಕಚ್ಚಿದ ದಿನನೇ ಒಂದಿನ ಇಮ್ಮಿಡಿಯೇಟಾಗಿ ಒಂದು ತೊಗೋಬೇಕು, ಮೂರನೇ ದಿನಕ್ಕೆ, ಮತ್ತು ಏಳನೇ ದಿನಕ್ಕೆ, ಹದಿನಾಲ್ಕನೇ ದಿನ, ಆಮೇಲೆ ಇಪ್ಪತ್ತೊಂದನೇ ದಿನಕ್ಕೆ ತೊಗೋಬೇಕಾಗತ್ತೆ.
ಹ್ಮ್ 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 ಐದು ಡೋಸ್.
ಈ ರೀತಿ ಐದು ಡೋಸ್ನ ತೊಗೊಳ್ಳೇಬೇಕಾಗತ್ತೆ.
ಇದು ತಗೊಂಡಾದ್ಮೇಲೆ ಅಡ್ ಅಂದರೆ ನಾವು ಪ್ರಿಕಾಷನರಿ ಮೇಜರ್ ಅಂತಂತಂದರೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ತಗೊಂಡಾದ್ಮೇಲೆ ನೂ ಕೂಡ ಕಚ್ಚಿದ್ರೆ ಮತ್ತೆ ಬರುವ ಒಂದು ಅಂದರೆ ಅವರ ಜೀವಕ್ಕೆ ಹಾನಿ ಆಗುವ ಸಂದರ್ಭ ಹೇಗೆ ಸರ್?
ಇಲ್ಲ, ತೊಗೊಂಡಿದ್ರೆ ಅಂದರೆ ಅದು ಆಲ್ರೆಡಿ ನಮಗೆ ಆ್ಯಂಟಿಬಾಡೀಸ್ ಡೆವಲಪ್ ಆಗಿರುತ್ತೆ, ಆದ್ದರಿಂದ ಆಲ್ಮೋಸ್ಟ್ ನಿಮಗೆ ಪ್ರೊಟೆಕ್ಷನ್ ಇರುತ್ತೆ.
ಹ್ಮ್
ಒಂದು ವರ್ಷದ ತನಕನೂ ನಾವು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸಿಂದ ಒಂದು ವರ್ಷದ ತನಕ ಪ್ರೊಟೆಕ್ಷನ್ ಇದ್ದೇ ಇರುತ್ತೆ ಅಂತ ಹೇಳ್ತೀವಿ, ಏನು ತೊಂದರೆ ಆಗೋದಿಲ್ಲ.
ಹಾಂ ಹ್ಮ್ ಹ್ಮ್
ಅದರಿಂದ ನಾವು ಇದನ್ನು ತೊಗೊಳ್ಳೇಬೇಕಾಗತ್ತೆ, ವ್ಯಾಕ್ಸಿನ್ನ ತೊಗೊಳ್ಳೇಬೇಕಾಗತ್ತೆ.
ತಗೊಳ್ಳೇಬೇಕಾಗ್ತದೆ. ಹ್ಮ್ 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 ಈಗ ರೇಬಿಸ್ ರೋಗವನ್ನು ಹೇಗೆ ನಾವು ತಡೆಗಟ್ಟಬಹುದು ಸರ್? ನಮ್ಮ ಒಂದು ಮತ್ತೆ ಇಲ್ಲ ನಿಯಂತ್ರಣ ಮಾಡಬಹುದು ನಮ್ಮ ಒಂದು ಸಮಾಜದಲ್ಲಿ ಅಥವಾ ನಮ್ಮ ಒಂದು ಪರಿಸರದಲ್ಲಿ ಅನ್ನೋದನ್ನ ಸ್ವಲ್ಪ ಹೇಳಿ ಸರ್.
ಹ್ಞೂ ಹ್ಞೂ ಓಕೆ. ಈ ರೇಬಿಸ್ನ ನಾವು ಎಲ್ಲರಿಗೂ, ಸಾರ್ವಜನಿಕರಿಗೆ ಎಲ್ಲರಿಗೂ ಸೂಕ್ತ ಅರಿವನ್ನು ಮೂಡಿಸಲೇಬೇಕಾಗತ್ತೆ.
ಹ್ಮ್
ಎಲ್ಲರ ರೈತರ ರೈತರ ಬಾಂಧವರು ಇರ್ಬೋದು ಅಥವಾ ಯಾರೇ ಮನುಷ್ಯರು ಇರ್ಬೋದು, ಎಲ್ಲರಿಗೂ ಕೂಡ ಅದು ಇದ್ರ ಬಗ್ಗೆ ಗೊತ್ತಿರಲೇಬೇಕು. ಈ ನಿಟ್ಟಿನಲ್ಲಿ ನಾವು ಪ್ರಪಂಚಾದ್ಯಂತ ಮಾಡ್ತಾನೆ ಇದ್ದೀವಿ.
ಹ್ಮ್
ಅದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ವಿಶ್ವ ರೇಬಿಸ್ ದಿನದ ಮುಖಾಂತರ ಎಲ್ಲರಿಗೂ ಅರಿವು ಮೂಡಿಸ್ತಾ ಇದ್ದೀವಿ. ಇದು ಒಂದು ಕಾರ್ಯಕ್ರಮ.
ಹ್ಮ್
ಈ ರೀತಿ ನಾವು ಅವ್ರಿಗೆ ಮಾಹಿತಿನ ತಿಳಿಸೋದ್ರ ಮೂಲಕ ಕೂಡ ನಾವು ಎಲ್ಲರಿಗೂ, ಕೆಲವರಿಗೆ ಗೊತ್ತಿರೋದಿಲ್ಲ, ಅವರು ಕೂಡ ಗೊತ್ತಾಗಿ ಅವರು ಕೂಡ ಇದನ್ನು ತಡೆಗಟ್ಟುವಂಥ ಸಂಭವ ಹೆಚ್ಚಾಗತ್ತೆ.
ಹ್ಮ್
ಅದೇ ರೀತಿ ಸಾಯಿ ಸಾಕು ಪ್ರಾಣಿಗಳು, ಬೀದಿ ನಾಯಿಗಳು ಕೂಡ ನೂರಷ್ಟು ಲಸಿಕೆ ಹಾಕ್ಸೋದ್ರಿಂದ ನಾವು ಇದನ್ನು ತಡೆಗಟ್ಟಬಹುದು.
ಈಗ ಹ್ಮ್ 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 ಹ್ಮ್
ಇದು ನೂರಕ್ಕೆ ನೂರು ಪರ್ಸೆಂಟ್ ಲಸಿಕೆ ಹಾಕೋದ್ರಿಂದ ತಡೆಗಟ್ಟಬಹುದು.
ತಡೆಗಟ್ಟಬಹುದು
ಆದರೆ ಒಂದು ಸಲ ಬಂದರೆ ತಡೆಗಟ್ಟೋದು ಕಷ್ಟ, ಅಂದರೆ ರೋಗ ಲಕ್ಷಣ ಬಂದರೆ.
ಕಷ್ಟ ಅಂತ. ಹ್ಮ್
ಅದಲ್ದಲೇ ಪ್ರಾಣಿಗಳ ಕಡಿತವನ್ನು ತಡೆಗಟ್ಟಬೇಕಾಗತ್ತೆ. ಅಂದರೆ ಈಗ ಪ್ರಾಣಿಗಳಂದರೆ ಸಾಮಾನ್ಯವಾಗಿ ಏನು ಬೆಕ್ಕು ಅಥವಾ ನಾಯಿ ಇರ್ಬೋದು, ಅದನ್ನು ಕೆರಳಿಸ್ಬಾರ್ದು.
ಹ್ಮ್ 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 ಹ್ಮ್
ನಾಯಿ ನಿದ್ರಿಸ್ತಿರ್ಬೇಕಾದ್ರೆ ಅಥವಾ ಆಹಾರ ಸೇವಿಸ್ತಿರ್ಬೇಕಾದ್ರೆ ಅಥವಾ ಮರಿಗಳನ್ನ ಪೋಷಣೆ ಮಾಡಿಸ್ಬೇಕಾದ್ರೆ ರೇಗಿಸ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಈ ಸಾಮಾನ್ಯವಾಗಿ ಸಣ್ಣ ಮಕ್ಕಳು ಹೋಗಿ ಆಟ ಆಡ್ಸೋದು ಮಾಡೋದು ಅಂತ ಮಾಡ್ತಾ ಇರ್ತಾರೆ, ರೇಗಿಸ್ತಾ ಇರ್ತಾರೆ, ಅಂಥವ್ರಿಗೆ ಕಡೆ ಅಂತ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಅದರಿಂದ ಇಂಥವನ್ನೆಲ್ಲ ಮಾಡಿಸೋದನ್ನು ಕಡಿಮೆ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಇನ್ನೊಂದೇನೆಂದರೆ ನಾವು ಬೆಕ್ಕಿರ್ಬೋದು ಅಥವಾ ನಾಯಿಗಳನ್ನ ಹೊರಗಡೆ ತಿರುಗಾಡೋದು ಬಿಡೋದನ್ನ ಕಡಿಮೆ ಮಾಡಬೇಕು. ಅದು ಬಿಡ ಬಿಡಲೇಬಾರ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್ ಹ್ಮ್
ಬಿಟ್ಟರೆ ಏನಾಗುತ್ತೆ, ಬೇರೆ ಯಾವುದೋ ಬಂದು ನಾಯಿ ಕಚ್ಚಿ ಕಡೀತು ಅಂದರೆ ಇದು ನಮ್ಮ ನಾಯಿಗೆ ಅಥವಾ ನಮ್ಮ ಬೆಕ್ಕುಗಳಿಗೆ ಬರುವಂಥ ಸಂಭವ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ನಾಯಿಗಳನ್ನ ಅತಿಯಾಗಿ ಮುದ್ದಿಸಬಾರ್ದು, ಅದು ಚೇಷ್ಟೆ ಮಾಡೋಕೆ ಹೋಗ್ಬಾರ್ದು, ನಾಯಿ ನೆಕ್ಕಕ್ಕೆ ಬಿಡಬಾರ್ದು. ಎಷ್ಟೋ ರೋಗಗಳು ನಮಗೂ ಬರುವಂಥ ಸಂಭವ ಇರುತ್ತೆ. ಅದ್ರ ಜೊತೆಗೆ ಈ ರೇಬಿಸ್ ಕೂಡ ಬರುವಂಥ ಸಂಭವ ಜಾಸ್ತಿ ಇರುತ್ತೆ.
ಸಂದರ್ಭ ಬರುತ್ತೆ. ಹ್ಮ್ ಹ್ಮ್
ಕೊನೆಯದಾಗಿ, ಅಪರಿಚಿತ ಅಥವಾ ರೇಬಿಸ್ ಶಂಕಿತ ಕಡಿತಕ್ಕೆ ಒಳಗಾದರೆ ತಕ್ಷಣವೇ ಲಸಿಕೆಯನ್ನು ಹಾಕ್ಸ್ಕೋಬೇಕು.
ಹ್ಮ್
ಈ ಲಸಿಕೆ ಹಾಕ್ಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದನ್ನು ತಡೆಗಟ್ಟಬಹುದು. ಆದ್ದರಿಂದ ಲಸಿಕೆಕರಣ ಪ್ರಮುಖವಾಗಿ ಒಂದು ನಿಯಂತ್ರಣ ಕ್ರಮವಾಗಿದೆ ತಡೆಗಟ್ಟೋದ್ರಲ್ಲಿ.
ಹ್ಮ್ ಈ ನಿಟ್ಟಿನಲ್ಲಿ ಈಗ ವಿಶ್ವ ರೇಬಿಸ್ ದಿನ ಎರಡು ಸಾವಿರ ಇಪ್ಪತ್ತೈದನೇ ಏನು ಇಪ್ಪತ್ತೆಂಟನೇ ತಾರೀಕು ಇದೇ ತಿಂಗಳ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ತಾವು ಆಚರಣೆ ಮಾಡ್ತಾ ಇದ್ದೀರಿ.
ಆ, ಮಹಾವಿದ್ಯಾಲಯದಿಂದ ಅಂದರೆ ಪಶುವೈದ್ಯಕೀಯ ಮಹಾವಿದ್ಯಾಲಯದಿಂದ ಯಾವ ರೀತಿಯಿಂದ ತಾವು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಸರ್?
ಅದೇ ನಾವೀಗ ಒಂದು ಈಗ ರೇಡಿಯೋ ಮುಖಾಂತರ ಈಗ ಒಂದು ಇದರ ವಿಶ್ವ ದಿನಾಚರಣೆ ಬಗ್ಗೆ ವಿಶ್ವ ರೇಬಿಸ್ ಮಾಹಿತಿಯನ್ನು ನೀಡ್ತಾ ಇದ್ದೀವಿ.
ಹ್ಮ್ ಮಾಹಿತಿ. ಹ್ಮ್ ಹ್ಮ್
ಅದೇ ರೀತಿ ಸಾಧ್ಯ ಆದರೆ ರೇಬಿಸ್ ಲೀಫ್ಲೆಟ್ಗಳು ಅಂತ ಮಾಡ್ತೀವಿ, ಅದರ ಮುಖಾಂತರನೂ ಅರಿವು ಮೂಡಿಸ್ತೀವಿ.
ಹ್ಮ್ ಹ್ಮ್
ಅದೇ ರೀತಿ ಇಲ್ಲಿ ತರಬೇತಿಗಳು ಬಂದಾಗ ಅಲ್ಲೂ ಕೂಡ ಅವರು ಮಾಹಿತಿ ಪತ್ರಗಳನ್ನ ಕೊಡ್ತಿರ್ತೀವಿ, ರೇಬಿಸ್ ಬಗ್ಗೆ ಅದನ್ನು ಅರಿವು ಮೂಡಿಸ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ವ್ಯಾಕ್ಸಿನ್ ಪ್ರೋಗ್ರಾಮ್ ಇದ್ದರೆ ನಮ್ಮ ಸ್ಟಾಫ್ಗಳಿಗೆ ಅಥವಾ ಸ್ಟೂಡೆಂಟ್ಗಳಿಗೆ ಇದ್ದರೆ ಮಾಡೋಂಥ ಸಂಭವ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾನೆ ಇದೀವಿ ಅದನ್ನು.
ಬರ್ತಾನೆ ಇದ್ದೀರಾ.
ಹ್ಞೂ.
ತುಂಬಾ ಧನ್ಯವಾದ ಡಾಕ್ಟರ್ ಪ್ರಶಾಂತ್ ಎಸ್ ಬಾಗಲಕೋಟೆ ಅವರೇ. ಇದುವರೆಗೆ ತಾವು ವಿಶ್ವ ರೇಬಿಸ್ ದಿನ ಎರಡ್ ಸಾವಿರದ ಇಪ್ಪತ್ತೈದು ಈ ಕುರಿತು ಆ, ನಮ್ಮ ಕೇಳುಗರಿಗೆ ಮಾಹಿತಿ ಮಾಡಿಕೊಟ್ಟಿದ್ದೀರಾ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದ ಮೂಲಕ. ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ಆ, ಕೊನೆಯದಾಗಿ ತಮ್ಮ ದೂರವಾಣಿ ಸಂಖ್ಯೆಯನ್ನು ಕೊಡಿ. ಕೇಳುಗರು ಏನಾದರೂ ತಮ್ಮನ್ನ ಪ್ರಶ್ನೆ ಅಥವಾ ತಮ್ಮ ಸಂದೇಹಗಳನ್ನು ಏನಾದರೂ ಅವರು ನಿವಾರಿಸಿಕೊಳ್ಬೇಕಾ ಅಂತ ಒಂದು ಪಕ್ಷದಲ್ಲಿ.
ಎಲ್ರಿಗೂ ಧನ್ಯವಾದಗಳು. ಆಕಾಶವಾಣಿ ಭದ್ರಾವತಿವರೆಗೂ ಕೂಡ ಈ ಸಂದರ್ಭ ನನಗೆ ಅನುವು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ಅರ್ಪಿಸ್ತೇನೆ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ದರೆ ನನ್ನ ದೂರವಾಣಿ ಸಂಖ್ಯೆಯಾದ ಎಂಟು ಎಂಟು ಆರು ಒಂದು ಐದು ಮೂರು ಮೂರು ಐದು ಏಳು ಎಂಟು ಈ ಸಂಖ್ಯೆಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ಧನ್ಯವಾದಗಳು.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.